ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು ತಂದಿರ್ತಕ್ಕಂಥ ಟಾಪಿಕ್ ಏನಂತಂದರೆ, ನಾವು ಯಾವುದಾದ್ರೂ ಸ್ಪೆಸಿಫಿಕ್ person ನ ಮ್ಯಾನಿಫೆಸ್ಟ್ ಮಾಡುವಾಗ ಏನೇನೋ ಟೆಕ್ನಿಕನ್ನು ಯೂಸ್ ಮಾಡ್ತೀವಲ್ವ, ಸೊ ಇದನ್ನು ಮಾಡುವಾಗ ಅವರಿಗೆ ಅದು ಫೀಲ್ ಆಗುತ್ತಾ ಅಥವಾ ಅವ್ರಿಗೆ ಅದು ಗೊತ್ತಾಗುತ್ತಾ, ಅದರಿಂದ ಏನಾದರೂ ಎಫೆಕ್ಟ್ ಆಗುತ್ತಾ ಅಂತ ಹೇಳಿ ಇಂಥ ಒಂದು ಇದೊಂದು ಸೆನ್ಸಿಟಿವ್ ಟಾಪಿಕ್ ಆಗಿದೆ. ಇದು ನನ್ನ ಲೈಫಲ್ಲೂ ಕೂಡ ಇದು ನಡೆದಿರೋದಕ್ಕೆ, ಓನ್ ಎಕ್ಸ್ಪೀರಿಯನ್ಸ್ಗಳು ಇರೋದಕ್ಕೆ ಈ ಒಂದು ವಿಡಿಯೋನ ನಾನು ಫಸ್ಟ್ ಟೈಮ್ ಮಾಡ್ತಿರೋದು. Because ನಾನು ನೀವು ನನ್ನ ಹಳೆ ವಿಡಿಯೋಗಳನ್ನು ನೋಡಿದರೆ ಸ್ಪೆಸಿಫಿಕ್ person ಮ್ಯಾನಿಫೆಸ್ಟೇಷನ್ ಬಗ್ಗೆ ನಾನು ಮಾಡಿಲ್ಲ ಜಾಸ್ತಿಯಾಗಿ. ಆದರೆ ಈ ಒಂದು ವಿಡಿಯೋನ ಅದರಲ್ಲಿ ಮೆಥಡ್ಸ್ಗಳು ಹೇಗೆ ಮತ್ತು ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಹಿಂದಿನ ಡೀಟೇಲ್ಸನ್ನು ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಏನಿದು ಸ್ಪೆಸಿಫಿಕ್ person ಮ್ಯಾನಿಫೆಸ್ಟೇಷನ್ ಅಂಥೇಳಿ ಇಂಟ್ರೊಡಕ್ಷನ್ ನಾವು ನೋಡ್ತಾ ಹೋದಾಗ, ಲೈಫಲ್ಲಿ ಎಂತೆಂಥ ಜನರು ನಮ್ಮ ಲೈಫಲ್ಲಿ ಬರ್ಬೋದು, ಆಯಿತಾ. ಅದು ನಾವು ಫ್ರೆಂಡ್ಸ್ ಇರ್ಬೋದು, ಯಾರ್ದಾದ್ರು ಇಂಟ್ರ್ಯಾಕ್ಷನ್ ಮಾಡಿದಿರ್ಬೋದು, ವರ್ಕ್ ಪ್ಲೇಸಲ್ಲಿರ್ಬೋದು, ಸ್ಟ್ರೇಂಜರ್ಸ್ ಇರ್ಬೋದು, ಆಯಿತಾ. ನಾವೇ ಅಂದ್ಕೊಳ್ತೀವಿ ಎಲ್ಲರೂ ಒಂದು ಪಾಠ ಕಲ್ಸೋಕ್ಕೆ ಬರ್ತಾರೆ ಅಥವಾ ಯಾವುದೋ ಒಂದು ರೀಸನ್ ಇಟ್ಕೊಂಡು ಬರ್ತಾರೆ ಹಾಗೆ ಹೀಗೆ ಅಂತ. ಆದರೆ ಅದೆಲ್ಲ ಏನೇ ಇರ್ಬೋದು, ಆದರೆ ನಾವು ಒಂದು ಸ್ಪೆಸಿಫಿಕ್ ಕ್ವಾಲಿಟೀಸನ್ನು ಒಬ್ಬ ವ್ಯಕ್ತಿಯಲ್ಲಿ ನೋಡ್ಬೋದು, ಅಂಥ ವ್ಯಕ್ತಿ ನಮ್ಮ ಲೈಫಲ್ಲಿ ಬರೋ ಥರ ನಾವು ಮಾಡ್ಬೋದು. ಆದರೆ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಾವು ಯಾವ ಫೀಲ್ಡಿಗೆ ಇದು ಯಾವ ಫೀಲ್ಡಲ್ಲಿ ಇದನ್ನು ಹೇಳ್ತಾರೆ, ಯಾವ ಅಥವಾ ಇದನ್ನು ಯಾರು ಕಂಡುಹಿಡಿದ್ರು ಈ ಥರ ವರ್ಕ್ ಆಗುತ್ತೆ ಅಂತ ನಾವು ಕೇಳಿದಾಗ ಇದಕ್ಕೆ ಪರ್ಟಿಕ್ಯುಲರ್ ಆನ್ಸರ್ ಅನ್ನೋದಿಲ್ಲ. ಯಾಕೆ ಅಂತಂದರೆ ಇದು ಸೈಕಲಾಜಿಕಲ್ ಆಗಿ, ಸ್ಪಿರಿಚುವಲ್ ಆಗಿ ಮತ್ತು ಈಸೋಟೆರಿಕ್ ಆಗಿ ಬರುತ್ತೆ. ಅಂದರೆ ಮೆಟಾಫಿಸಿಕಲ್ ಆಗಿ ಕೂಡ ಇದನ್ನು ನಾವು ನೋಡಬಹುದು. ಡಿಫ್ರೆಂಟ್ law of attraction ಆ ಒಂದು ಬುಕ್ಗಳನ್ನು ನೀವು ಓದಿದರೆ ಅದರಲ್ಲಿ ಇದೊಂದು ಪ್ರಸ್ತಾಪ ಆಗುತ್ತೆ. ಆದರೆ ಸೈಂಟಿಫಿಕಲಿ, ವೈಜ್ಞಾನಿಕವಾಗಿ ಹೀಗೆ ಇದು ಅಂಥೇಳಿ ಪ್ರೂವನ್ ಮಾಡಬಹುದಾದ ಮೆಥಡ್ಸ್ಗಳು ಇಲ್ಲ. ಆದ್ದರಿಂದ ಸೊ ಇದು ಬೇಸಿಕ್ ಹೇಗೆ ವರ್ಕ್ ಆಗುತ್ತೆ ಅಂದರೆ, ಒಬ್ಬ ವ್ಯಕ್ತಿಯ ಮೇಲೆ ಫೋಕಸನ್ನು ಮಾಡಬೇಕು. ಒಬ್ಬರ ಒಂದು ವ್ಯಕ್ತಿ ಅಥವಾ ಒಂದು ಕ್ವಾಲಿಟಿ ಅಂತ ಕರೆದ್ರೆ ಕರೆಕ್ಟ್ ಆಗುತ್ತೆ. ಅದರ ಮೇಲೆ ಫೋಕಸನ್ನು ಮಾಡೋದರ ಮೂಲಕ ಅವರಿಗೆ ನಾವು ಅಂದರೆ ಅಂಥ ವ್ಯಕ್ತಿಗಳನ್ನು, ಎನರ್ಜಿಗಳನ್ನು ನಾವು ಅಟ್ರ್ಯಾಕ್ಟ್ ಮಾಡಬಹುದು ಅಂತ ಹೇಳಿ ಬೇಸಿಕಲಿ ಇದು ಒಂದು ಅರ್ಥ, ಇದರ ಅರ್ಥ. ಮೊದಲನೇದಾಗಿ ಸ್ಪಿರಿಚುವಲ್ ಮತ್ತು ಈಸೋಟೆರಿಕ್ ಈ ಒಂದು ಮೆಟಾಫಿಸಿಕಲ್ ಜಗತ್ತಿನ ಜಗತ್ತು ಏನು ಹೇಳುತ್ತೆ ಇದ್ರ ಬಗ್ಗೆ ಅಂತ ನಾವು ನೋಡ್ತಾ ಹೋದಾಗ ಅದು ಈ ಥರ ಹೇಳುತ್ತೆ. ಯಾವುದೋ ಯಾವತ್ತಾದರೂ ನಾವು ನಿಮ್ಮ ಲೈಫಲ್ಲಿ ಕೂಡ ಯಾರು ನೀವು ಟ್ರೈ ಮಾಡ್ತಿರ್ಬೋದು, ಸ್ಪೆಸಿಫಿಕ್ person ಅಟ್ರ್ಯಾಕ್ಟ್ ಮಾಡಬೇಕು ಅಂದ್ರೆ ಅದು ಯಾವ್ದು ಹುಡುಗ ಆಗಿರಲಿ ಹುಡುಗ ಆಗಿರಲಿ ಹುಡುಗಿ ಆಗಿರಲಿ ಅಥವಾ ಯಾರ್ದೋ ಗುರು ಆಗಿರಲಿ, ಯಾರೇ ಆಗಿರಲಿ, ವ್ಯಕ್ತಿ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತೀನಿ ನಾನು, ಬರೀ ಪಾರ್ಟ್ನರ್ ಅಂತಲ್ಲ, ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತೀನಿ, ಅಂದರೆ ಕ್ವಾಲಿಟೀಸ್ ಅಂತ. ನಾವು ಯಾವಾಗ ಒನ್ ಪಾಯಿಂಟೆಡ್ ಫೋಕಸನ್ನು ಮಾಡ್ತೀವೋ ಆ ವ್ಯಕ್ತಿಯ ಬಗ್ಗೆ ಅಥವಾ ಆ ವ್ಯಕ್ತಿಯ ಕ್ವಾಲಿಟಿ ಬಗ್ಗೆ, ಯಾಕಂದರೆ ಎನರ್ಜಿಗಳಿಗೆ ವ್ಯಕ್ತಿ ಯಾರು ಅಂತ ಗೊತ್ತಾಗಲ್ಲ, ಸಬ್ಕಾನ್ಷಿಯಸ್ಸಿಗೆ ವ್ಯಕ್ತಿ ಯಾರು ಅಂತ ಗೊತ್ತಾಗಲ್ಲ, ಓನ್ಲಿ ಓನ್ಲಿ ಎನರ್ಜಿ ಅಂತ ಗೊತ್ತಾಗುತ್ತೆ. ಯಾವಾಗ ಆ ಥರ ಮಾಡ್ತೀವೋ ಈ ಸ್ಪಿರಿಚುವಲ್ ಮತ್ತು ಈಸೋಟೆರಿಕ್ ವೇಸ್ ಏನು ಹೇಳುತ್ತೆ ಅಂದರೆ ಒಂದು ಎನರ್ಜೆಟಿಕ್ ಪಾತನ್ನು ಕ್ರಿಯೇಟ್ ಮಾಡುತ್ತೆ. ಅಂದರೆ ಒಂದು ನೆಟ್ವರ್ಕ್ ಥರ, ಒಂದು ಬ್ರಿಡ್ಜ್ ಥರ, ಆ ಕಡೆ ಆ ಕಡೆ ಕೆನಾಲ್ ಲೈಕ್ ದಂಡೆ ಇದೆ, ಆ ಕಡೆ ಈ ಕಡೆ ಬ್ರಿಡ್ಜ್ ಥರ ಕನೆಕ್ಟ್ ಮಾಡುತ್ತೆ ಅಂತ ಹೇಳಿ. ಸೊ ಇದರಲ್ಲಿ ಈ ಥರ ಈ ಥರ ಸ್ಪಿರಿಚುವಲ್ ಮತ್ತು ಈಸೋಟೆರಿಕ್ ವೇಸ್ಗಳು ಹೇಳ್ತಕ್ಕಂಥದ್ದು. ಆದರೆ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿದರೆ, ಯಾವಾಗಾದರೂ ಆ ವ್ಯಕ್ತಿಯನ್ನು ಲೈಕ್ ನಮ್ಮ ಲೈಫಲ್ಲಿದ್ದಾಗ ಹೇಗೆ ಅಂತ ನಾವು ನೆನೆಸ್ಕೊಂಡಾಗ ಅಥವಾ ಎಮೋಷನ್ಸ್ಗಳನ್ನು ನಾವು ಹೊರ ಹಾಕಿದಾಗ ಬ್ರಹ್ಮಾಂಡದಲ್ಲೆಲ್ಲ ಆ ಎಮೋಷನ್ಸ್ಗಳು ಹೋಗುತ್ತೆ ಅಂತ ಹೇಳಿ ಇವರು ಬಿಲೀಫ್ ಮಾಡ್ತಾರೆ. ಇದೆಲ್ಲ law of attraction ಫೀಲ್ಡಲ್ಲಿ ಇರ್ತಕ್ಕಂಥ ಜನರು. ನಮ್ಮ ಇಂಟೆನ್ಷನ್ಸ್ಗಳಾಗಲಿ, ನಮ್ಮ ಎಮೋಷನ್ಸ್ಗಳಾಗಲಿ, ನಮ್ಮ ಥಾಟ್ಸ್ಗಳಾಗಲಿ ಕೂಡ ಚಿಂತನೆಗಳು ಬ್ರಹ್ಮಾಂಡದಲ್ಲಿ ಹೋಗುತ್ತೆ, ಅಂದರೆ ಯೂನಿವರ್ಸಲ್ಲಿ ಹೋಗುತ್ತೆ. ಈ ಅದು ಎಲ್ಲಿ ಹೋಗುತ್ತೆ ಅಂತೇಳಿ ತೋರ್ಸೋಕ್ಕೆ ಇದೆಲ್ಲ ಹಾಗೆ ಟೆಕ್ನಿಕಲ್ ಅಲ್ಲ ಇದು, ಅದಕ್ಕೆ ಹೇಳ್ತಿರೋದು ಇದು ಸ್ಪಿರಿಚುವಲ್ ಅಂತ. ಇದೆಲ್ಲ ಕಾನ್ಸೆಪ್ಚುವಲ್ ಆಗಿ ಅರ್ಥ ಮಾಡ್ಕೋಬೇಕು ನಾವು. ಆ ಥರ ಹೋಗಿದ್ದು ಎಲ್ಲಿ ಹೋಗುತ್ತೆ, ಅದೇ ಎನ್ ಅದೇ ಎನರ್ಜಿನ ಅದೇ ಒಂದು ಎನರ್ಜಿನ ರಿವರ್ಬರೇಟ್ ಮಾಡೋದು, ಅಂದರೆ ನಮಗೆ ಅದು ಬರೋ ಥರ ಅದು ಮಾಡುತ್ತೆ. ಇದರಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಟೆಲಿಪ್ಯಾಥಿ ಅಂತ. ಅಂದರೆ ಡಿಸ್ಟೆನ್ಸಿಂದ ಲೈಕ್ ಕನೆಕ್ಷನ್ ಮಾಡುವಂಥ ಅದರ ಅರ್ಥ. ಫಾರ್ ಎಕ್ಸಾಂಪಲ್, ತುಂಬ ಸಿಂಪಲ್ ಎಕ್ಸಾಂಪಲ್, ರೇಡಿಯೋ ಇರ್ಬೋದು, ಟೆಲಿವಿಷನ್ ಇರ್ಬೋದು, ಅಥವಾ ನಿಮ್ಮ ಸೆಲ್ಯುಲರ್ ಫೋನ್ಸ್ಗಳಿರ್ಬೋದು. ಸೆಲ್ಯುಲರ್ ಫೋನ್ಸ್ಗಳಲ್ಲಿ ಅಪ್ಲಿಕೇಶನ್ಸಲ್ಲಿ ನೀವು ಮೆಸೇಜ್ ಕಳಿಸ್ತೀರಿ ಯಾರಿಗಾದರೂ, ಹೇಗೆ ಗೊತ್ತಾಗುತ್ತೆ ಅವರಿಗೆ ಮೆಸೇಜ್ ನಮ್ಮ ಯಾರೋ ನಮಗೆ ಮೆಸೇಜ್ ಕಳಿಸಿದ್ದಾರೆ ಅಂತ ಹೇಳಿ? ನೀವು ಯಾವುದಾದ್ರೂ ಒಂದು ಅಪ್ಲಿಕೇಶನ್ಸಲ್ಲಿ ಯೂಸ್ ಮಾಡ್ತೀರಾ, ಅದು ಅವರಿಗೆ ನೋಟಿಫಿಕೇಷನ್ ಅಂತ ಬರುತ್ತೆ, ಆಯಿತಾ? ನೋಟಿಫಿಕೇಷನ್ ಅಂದರೆ ರಿಂಗ್ ಟೋನ್ ಏನು ಏನಾದರೂ ಟಣ್ ಅಂತ ಹಿಂಗೆ ಬರೋದು, ಈ ಥರ ಎಲ್ಲ ಆಗುತ್ತೆ. ಆವಾಗ ಅವ್ರಿಗೆ ಅನಿಸುತ್ತೆ, ಓ ಓಕೆ, ಈ ಆ್ಯಪಲ್ಲಿ ಇವರು ನನಗೆ ನೋಟಿಫಿಕೇಷನ್ನ ಕಳಿಸಿದ್ದಾರೆ ಅಂತ, ಅಂದರೆ ಮೆಸೇಜನ್ನು ಕಳಿಸಿದ್ದಾರೆ. ಆವಾಗ ನಿಮಗೆ ಅದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ ಅದು, because you see it. ನೀನು ಎದರಿಂದ ನೋಡಿರ್ತೀಯ, ಕೈ ಕಣ್ಣಾರೆ ನೋಡಿರ್ತೀಯ, ಅದು ಬ ಇನ್ ಬಾಕ್ಸ್ ಅಂತ ಓಪನ್ ಮಾಡಿರ್ತೀಯ ಅದನ್ನು, ಅವ್ರ ಮೆಸೇಜಸನ್ನು. ಇದು ಹೇಗೆ ವರ್ಕ್ ಆಗುತ್ತೆ ಟೆಲಿಪಾತಿ ಅಂತಂದರೆ, ಥಾಟ್ಸ್ಗಳು ಎಕ್ಸಾಕ್ಟ್ಲಿ ಇವಾಗ ಮೆಸೇಜ್ ಎಕ್ಸಾಂಪಲ್ ಹೇಳಿದ್ನಲ್ಲ, ಇದೇ ಥರ ನಮ್ಮ ಚಿಂತನೆಗಳು. ಫಾರ್ ಎಕ್ಸಾಂಪಲ್, ನೀನು ಒಬ್ಬ ವ್ಯಕ್ತಿಗೆ ಅವರು ಅವರು ನಿನ್ನ ಲೈಫಲ್ಲಿ ಬರಲಿ ಅಂತ ನೀನು ಕನ್ವೆ ಮಾಡ್ತಿರ್ಬೋದು, ಅಥವಾ ಅವರಿಗೆ ನಿನ್ನ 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 ವ್ಯಕ್ತಿತ್ವ ಬದಲಾವಣೆ ಆಗಿದೆ, ಅಥವಾ ನೀನೇನೋ ನೀನೇನೋ ಡಿಫ್ರೆಂಟು ನಿನ್ನ ಬಗ್ಗೆ ಅವರು ಅವರಿಗೆ ಏನೋ ಒಂದು ಕುತೂಹಲ ಬರೆಸಬೇಕು ಅಂಥೇಳಿ ನೀ ಟ್ರೈ ಮಾಡಿ ಏನೋ ಏನೋ ಟೆಕ್ನಿಕ್ ಮಾಡ್ತಿರ್ಬೋದು, ಇಮ್ಯಾಜಿನೇಷನ್ ಮಾಡ್ತಿರ್ಬೋದು, ಅಥವಾ ಅಫರ್ಮೇಷನ್ಸ್ ಮಾಡ್ತಿರ್ಬೋದು, ಏನೇನೋ ಮಾಡ್ತಿರ್ಬೋದು, ಆಯಿತಾ? ಅದು ಅವರಿಗೆ ಹೇಗೆ ವರ್ಕ್, ಅದು ಹೇಗೆ ರೀಚ್ ಆಗುತ್ತೆ? ಈಗ ನಾರ್ಮಲ್ ಕೇಸಲ್ಲಿ ನೋಟಿಫಿಕೇಷನ್ ಬಂತು ಟಣ್ ಅಂತ, ಅವರಿಗೆ ಆ ಥರ ಹೆಂಗೆ ನೋಟಿಫಿಕೇಷನ್ ಹೋಗುತ್ತೆ ಅಂದಾಗ, ಈ ಟೆಲಿಪಾತಿ ಹೇಳೋದು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಈ ಥರ ಒಂದು ಮನಸ್ಸಿನ ಮೆಸೇಜ್ಗಳು ಪಿಕಪ್ ಆಗ್ತವೆ ಅಂತ. ಕರುಳು ಸಂಬಂಧ ಅಂತ ಕರೆ ಅದು ಬೇರೆ, ಅದು ಅಮ್ಮ ಮಕ್ಕಳಿಗೆ ಅದೇನೋ ಆದರೆ ಇದಾಗುತ್ತೆ, ಅದು ಕರುಳು ಸಂಬಂಧ ಹಾಗೆ ಹೇಗೆ ಅಂತಾರೆ, ಅದು ಬೇರೆ. ಈ ಟೆಲಿಪಾತಿ ಕೂಡ ಒಂಥರ ವೆರಿ ಸಿಮಿಲರ್ ಟು ಅದೇ ಥರ ಆಗುತ್ತೆ, ಆದರೆ ತುಂಬ ಡೀಪಾಗಿ ಎಮೋಷನಲ್ ಆಗಿ ಕನೆಕ್ಟ್ ಆಗಿರ್ತಕ್ಕಂಥ ಕಪಲ್ಗಳಲ್ಲಿ ಇದು ಸಾಮಾನ್ಯವಾಗಿ ಕಂಡುಬರುತ್ತೆ. ಇದು ನಿಮ್ಮಲ್ಲಿ ಕೆಲವೊಬ್ಬರಿಗೆ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ತುಂಬ ಎಷ್ಟು ಡೀಪ್ ಅಂತಂದರೆ ಅದು ಒಂಥರ ಎಥೀರಿಯಲ್ ಲೆವೆಲ್ಲಿಗೆ ಕನೆಕ್ಷನ್ ಇರಬೇಕು. ಆ ಥರ ಒಂದು ಇದ್ದಿದ್ದೆ ಆದಲ್ಲಿ ನಿಮಗೆ ನಿಜವಾಗ್ಲೂ ಅವರ ಹಾರ್ಟ್ ಬೀಟ್ ಫೀಲ್ ಆಗುತ್ತೆ. ಅಂದರೆ ಲೈಕ್ ಮೆಟಫೋರಿಕಲಿ ಹೇಳ್ತಿದ್ದೀನಿ, ನಿಜವಾಗ್ಲೂ ನನ್ನ ಹಾರ್ಟ್ ಬೀಟ್ ಫೀಲ್ ಆಗ್ತಿದೆ ಅಂತಲ್ಲ, ಮೆಟಫೋರಿಕಲಿ ಅವ್ರು ಏನು ಮಾಡ್ತಿದ್ದಾರೆ, ಅವ್ರು ಯಾಕೆ ಯೋಚನೆ ಮಾಡ್ತಾರೆ, ಅವ್ರು ಏನು ಯೋಚನೆ ಮಾಡ್ತಾರೆ, ಈ ಥರ ಎಲ್ಲ ಫೀಲ್ ಆಗುತ್ತೆ. ಅದೇ ಥರ ಅದರ್ ಪಾರ್ಟಿ, ರಿಸೀವರ್ ಪಾರ್ಟಿಗೆ ಕೂಡ ಸಬ್ಕಾನ್ಷಿಯಸ್ಲಿ ಈ ಥರ ಆ್ಯಕ್ಟ್ ಮಾಡಬೇಕು ಅಂಥೇಳಿ ಫೀಲ್ ಆಗುತ್ತೆ. ಮತ್ತು ಇದು ಓನ್ಲಿ ಕಾನ್ಸೆಪ್ಟ್ ಅಷ್ಟೇ, ಟೆಲಿಪಾತಿಗೆ ಇದೇ ಹೀಗೆ ನಡೆಯುತ್ತಿದ್ದು, ಇದನ್ನು ಪ್ರೂವ್ ಮಾಡಬಹುದಾದ ಸೈಂಟಿಫಿಕ್ ಎವಿಡೆನ್ಸ್ಗಳು ಇಲ್ಲ. ಹಾಗೆ ನೋಡಿದರೆ ಇತ್ತೀಚಿನ ಪೇಪರ್ಗಳು ನಾನು ಓದ್ತಾ ಬಂದಾಗ ಎರಡು ರೀತಿಯಾಗಿ ಇದನ್ನು ಅರ್ಥ ಮಾಡ್ಕೋಬೋದು. ವಿಜ್ಞಾ ವೈಜ್ಞಾನಿಕವಾಗಿ ಟೆಲಿಪಾತಿನ ಬ್ರೈನಲ್ಲಿ ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಹೋಗ್ತವೆ, ಇಂಪಲ್ಸ್ಗಳು ಹೋಗ್ತವೆ ಅಂತ, ಇಂಪಲ್ಸ್ಗಳಂತ ಕರಿತೀವಿ ನಾವು. ಅದನ್ನು ಇ ಇ ಜಿ ಮಾಡಿದಾಗ, ಎಲೆಕ್ಟ್ರೋ ಎನ್ಸೆಫೆಲೋಗ್ರಫಿಯಿಂದ ಮಾಡಿದಾಗ ಗೊತ್ತಾಗುತ್ತೆ ಈ ಥರ. ಯಾವಾಗಾದರೂ ನಾವು ಫಿಸಿಕ್ಸಲ್ಲಿ ಎಲೆಕ್ಟ್ರಿಕ್ ಚಾರ್ಜಸ್ ಇರುತ್ತಲ್ಲ, ಅಯಾನ್ಸ್, ಎಲೆಕ್ಟ್ರಿಕ್ ಚಾರ್ಜಸ್ ಅಂತ, ಅದು ಆಕ್ಸಲರೇಟ್ ಆದಾಗ, ಅಂದರೆ ಅದು ಲೈಕ್ ಹೋಗೋದು ಬರೋದು ಈ ಥರ ಹಪ ಹಪಸಾರ್ಡ್ ಮೋಷನ್ ಮಾಡಿದಾಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗವನ್ನು ಅದು ಹೊರಸೂಸುತ್ತೆ. ಅಂದರೆ ಇಲ್ಲಿ ನೋಡು, ಮೊಬೈಲಲ್ಲಿ ಮೆಸೇಜ್ ಮಾಡೋದು ಕೂಡ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗ, ಅದು high very high frequency signals ಅದು. ಅದೇ ಥರ ಅದೇ ಥರ ನಮ್ಮ ಚಿಂತನೆಗಳು ಕೂಡ ಫಿಸಿಕಲ್ ಫಾರ್ಮನ್ನು ತೊಗೊಂಡ್ರೆ ಹೇಗೆ ಅನ್ನೋದು ಇವತ್ತಿಗೂ ರಿಸರ್ಚಲ್ಲಿ ಇದೆ. ಆಮೇಲೆ ಇದು ಒಂದಾದರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳು ಚಿಂತನೆಗಳು ಅನ್ನೋದಾದರೆ, ಕ್ವಾಂಟಮ್ ಸಿಸ್ಟಮ್ ಥರ ಕೂಡ ಬ್ರೈನನ್ನು ನೋಡ್ತಕ್ಕಂಥ ಒಂದು ಸಿದ್ಧಾಂತ ಇದೆ. ಅಂದರೆ ಬ್ರೈನಲ್ಲಿ ನಡೀತಕ್ಕಂಥ ನ್ಯೂರಾನ್ ಟು ನ್ಯೂರಾನ್ ಏನು ಇಂಟ್ರಾಕ್ಷನ್ ಇದೆ ಅದನ್ನು ಕ್ವಾಂಟಮ್ ಜಗತ್ತಿಗೆ ಹೋಲಿಸ್ತಾರೆ. ಅಲ್ಲಿ ಹೇಗೆ ಪಾರ್ಟಿಕಲ್ಸ್ಗಳು ಒಂದು ಮಾಯಾಗಿ ಇಲ್ಲಿ ಬರುತ್ತೆ, ಇಲ್ಲಿ ಮಾಯಾಗಿ ಅಲ್ಲಿ ಬರುತ್ತೆ ಅಂತ. ಹೀಗೆ what if ಮುಂದೆ ಈ ನ್ಯೂರೋ ಸೈನ್ಸಲ್ಲಿ ರಿಸರ್ಚ್ ಆಗ್ತಾ ಆಗ್ತಾ ನಮ್ಮ ಬ್ರೈನ್ಗಳು ಹೇಗೆ ಚಿಂತ ಚಿಂತನೆ ಮಾಡುತ್ತೆ, ನಾವು ಒಬ್ಬರ ಬಗ್ಗೆ ಯೋಚನೆ ಮಾಡಿದಾಗ ಒಂದು ಸ್ಪೆಸಿಫಿಕ್ person ಆ ಇಮ್ಯಾಜಿನೇಷನ್ ಬರ್ತಾ ಇದೆ ಮನಸ್ಸಲ್ಲಿ, ಆ ಹುಡುಗಿ ಮನಸ್ಸಲ್ಲಿ ಬರ್ತಾ ಇದ್ದಾಳೆ, ಅವಳಿಗೆ ಅದು ಫೀಲ್ ಆಗುತ್ತಾ, ಲೈಕ್ ನಿಜವಾಗ್ಲೂ ಅದು ಫಿಸಿಕಲ್ ಫಾರ್ಮಲ್ಲಿ ಹೋಗುತ್ತಾ ಅದು ಥಾಟು? ಇದು ಇನ್ನೇ ಸತ್ಯ ಸತ್ಯ ಸತ್ಯತೆಗಳು ಮುಂದೆ ಗೊತ್ತಾಗ್ತಾ ಹೋಗುತ್ತೆ. ಬಟ್ ಟೆಲಿಪಾತಿ ಅನ್ನೋದು ಒನ್ ಆಫ್ the ways, ಇದು ವರ್ಕ್ ಆಗುತ್ತೆ. ಯಾಕೆಂತಂದರೆ ಇದು ನನ್ನ ಲೈಫಲ್ಲಿ ಆಗಿರೋದಕ್ಕೆ ನಾನು ಈ ಥರ ಮಾತಾಡ್ತಿರೋದು. ನೆಕ್ಸ್ಟ್ ನೆಕ್ಸ್ಟ್ ಇದೇ ಒಂದು ಸ್ಪಿರಿಚುವಲ್ ಮತ್ತು ಈಸೋಟೆರಿಕ್ ವಿಷಯಗಳಲ್ಲಿ ಬರ್ತಕ್ಕಂಥ ವಿಚಾರ ಏನಂದರೆ ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅಂತ. ಇದರ ಅರ್ಥ ಏನು, ಇದು ಏನಿದು ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅಂದರೆ ತಗಲಾಕೊಳ್ಳು ಅಂತ, ತಗಲಾಕೊಳ್ಳೋದು ಅಂತ ಲಿಟ್ರಲಿ ಅರ್ಥ ಅದರದ್ದು. ಕ್ವಾಂಟಮ್ ಫಿಸಿಕ್ಸಲ್ಲಿ ಮತ್ತೆ ಒಂದು ಅಂದರೆ ಹೋಲಿಕೆ ಮಾಡ್ತಾರಷ್ಟೇ, ಕ್ವಾಂಟಮ್ ಫಿಸಿಕ್ಸಿಂದನೇ ಹಿಂಗೆ ಆಗ್ಬಿಡ್ತು ಅಂತಲ್ಲ, ಹೋಲಿಕೆ ಮಾಡ್ಬೋದು ಅಲ್ಲ. ಕೊನೆ ವರ್ಷ ನೊಬೆಲ್ ಕೂಡ ಬಂತು ಇದಕ್ಕೋಸ್ಕರ. ಇದನ್ನು ಬೆಲ್ ಬೆಲ್ಸ್ ಇನ್ಇಕ್ವಾಲಿಟಿ ಥೀರಮ್ ಅಂತ ಕರೀತಾರೆ. ಅದನ್ನು ಪ್ರೂವ್ ಮಾಡಿದ್ದಕ್ಕೆ ನೊಬೆಲ್ ಕೂಡ ಬಂತು ಇವರಿಗೆ. ಏನಪ್ಪ ಇದು ಅಂತಂದರೆ, ಯಾವುದಾದ್ರೂ ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ ಇರ್ಬೋದು, ಎಲೆಕ್ಟ್ರಾನ್ಸ್ ಇರ್ಬೋದು, ಓ ಫೋಟಾನ್ಸ್ ಇರ್ಬೋದು, ಲೈಕ್ ದೂರದಲ್ಲಿ ಎಷ್ಟೇ ದೂರದಲ್ಲಿದ್ದರೆ ಅದು ಅದು ಹಿಂಗೆ ತಿರುಗಿದ್ರೆ ಇದಕ್ಕೆ ಹಿಂಗೆ ಗೊತ್ತಾಗುತ್ತೆ, ಇದು ಸ್ಪಿನ್ ತಿರುಗಿದ್ರೆ ಅದು ಅದ್ರ ಸ್ಪಿನ್ ಗೊತ್ತಾಗುತ್ತೆ. ಅಂದರೆ ಏನೋ ಎರಡು ಕನೆಕ್ಷನ್ ಇರೋ ಥರ. ಈಗ ಹಿಂದೆಯಿಂದ ಯಾರೋ ಬಂದು ನಿನಗೆ ಹಿಂಗೆ ಮಾಡಿದ್ರೆ ಜರ್ಕ್ ಹೊಡಿಯುತ್ತೆ ಅಂತಾರಲ್ಲ, ಸೊ ಆ ಅದೇ ಥರ ಅವ್ರು ಹಿಂಗೆ ಸ್ಟಿಮ್ಯುಲಸ್ ಜಾಸ್ತಿ ಇದ್ದರೆ ನೀನು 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 ರಿಯಾಕ್ಷನ್ ಜಾಸ್ತಿ ಮಾಡ್ತೀಯ. ಅದೇ ಥರ ಈ ಪಾರ್ಟಿಕಲ್ಸ್ಗಳು ಎಷ್ಟೇ ದೂರ ಇದ್ದರೂ ಕೂಡ, ಎಷ್ಟೇ ಡಿಸ್ಕನೆಕ್ಟ್ ಅಂತ ಅನಿಸಿದ್ರೂ ಕೂಡ ಒಂದು ವೇಲಿ ಎಂಟ್ಯಾಂಗಲ್ ಆಗಿದೆ, ಅಂದರೆ ತಗಲಾಕೊಂಡಿದೆ. ಅದು ಮಾಡಿದ್ದು ಇದಕ್ಕೆ ಗೊತ್ತಾಗ್ತಾಯಿದೆ, ಇದು ಮಾಡಿದ್ದು ಅದಕ್ಕೆ ಗೊತ್ತಾಗ್ತಾಯಿದೆ. ಅಂದರೆ ಇವೆರಡು in in essence in reality one ಒಂದೇ ಅಂತ, ಒನ್ ಪಾರ್ಟಿಕಲ್ ಅಂತ. ಬಟ್ ಅದರ ಸ್ಪಿನ್ ಆಗಲಿ, ಕ್ವಾಂಟಮ್ ಮೋಷನ್ ಆಗಲಿ ಅದು ಸೇಮ್ ಆಗಿರುತ್ತೆ. ಆ ಕಡೆ ಅದು ಅದರದ್ದು ಸ್ಪಿನ್ ಹಿಂಗಿದೆ, ಇದ್ರದ್ದು ಸ್ಪಿನ್ ಹಿಂಗಾಗುತ್ತೆ. ಸೊ ಈ ಥರ ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅಂತ ಈ ಒಂದು ಕಾನ್ಸೆಪ್ಟಿಂದ ಕೂಡ ಒಬ್ಬ ಸ್ಪೆಸಿಫಿಕ್ ಪರ್ಸನ್ನ ಮ್ಯಾನಿಫೆಸ್ಟ್ ಮಾಡೋದು ಹೇಗೆ ಅಂತೇಳಿ ಸ್ಪಿರಿಚುವಲ್ ವೇಲಿ ಅರ್ಥ ಮಾಡ್ಕೋಬೋದು. ಆದರೆ ಇವಾಗ ಈ ಸ್ಪಿರಿಚುವಲ್ ವೇ ಸ್ಪಿರಿಚುವಲ್ ವೇ ಅಂತ ಈಸೋಟರಿಕ್ ವೇ ಅಂತ ಹೋದರೆ ನಮಗೇನೋ ಒಂಥರ ಸುಮ್ಮನೆ ಏನೋ ಮ್ಯಾಜಿಕ್ ಮಾಡ್ತೀನಿ ಅಂತ ಅನಿಸುತ್ತೆ ಅಷ್ಟೇ. ಬಟ್ ಇದು ಪಕ್ಕ ಹೆಂಗಪ್ಪ ಇದು ವರ್ಕ್ ಆಗೋದು? ಈಗ ಬ್ರೈನಿಗೆ ಸುಮ್ಮನೆ ಹಿಂಗೆ ಒಂದು ಇಮ್ಯಾಜಿನೇಷನ್ ಮಾಡು, ಒಬ್ಬಳು ಒಬ್ಬಳು ಹಿಂಗೆ ಇಮ್ಯಾಜಿನೇಷನ್ ಮಾಡು, ಒಬ್ರು ಹಿಂಗೆ ಇಮ್ಯಾಜಿನೇಷನ್ ಮಾಡು, ಅವ್ರು ಚೇಂಜ್ ಆಗಿಬಿಡ್ತಾರೆ, ಅವ್ರು ನಿನ್ನ ನೀನು ಹೇಳಿದ್ದೆ ಕನ್ಫರ್ಮ್ ಮಾಡ್ತಾರೆ ಈ ಥರ ಅಂತಂದರೆ ಮಾಡುತ್ತೆ, ಆಸೆಯಿಂದ ಮಾಡುತ್ತೆ ಬ್ರೇನು. ಫಸ್ಟ್ ಒಂದು ಎರಡು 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 ವಾರ ಮೂರು ವಾರ ಒಂದು ತಿಂಗಳಾದಮೇಲೆ ಬ್ರೈನಿಗೆ ಸ್ವಲ್ಪ ಲಾಜಿಕಲ್, ಬ್ರೈನ್ ಯಾವತ್ತಿಗೂ ಲಾಜಿಕಲ್ ವಸ್ತು ಆಯಿತಾ, ಅದಕ್ಕೊಂದು ಲಾಜಿಕ್ ಬೇಕು, ಅದಕ್ಕೆ ಕರೆಕ್ಟ್ ಆಗಿರ್ತಕ್ಕಂಥ ಪ್ರೂವನ್ ಮೆಥಡ್ಗಳು ಹಿಂಗೆ ನನಗೆ ಅವೆಲ್ಲ ಹೇಳ್ಬೇಡ, ಒಂದು ಒಂದು ಮೆಥಡ್ ಮೆಥಡ್ ಕೊಡು, ಅದನ್ನು ಮಾಡ್ತೀನಿ, ಲೈಕ್ ಪ್ರಿಸ್ಕ್ರಿಪ್ಷನ್ ಥರ ಬರ್ಕೊಡ್ಬೇಕು, ಡಾಕ್ಟ್ರ್ ಕೊಡ್ತಾರೆ ಹಿಂಗೆ ಹಿಂಗೆ ತಗೋ ಇದು ಇದು ವರ್ಕ್ ಆಗುತ್ತೆ ಅಂತ ಅವ್ರ ಕೈಲಿ ಹೇಳಿಸ್ಬೇಕು ಅದನ್ನು, ಅಂದರೆ ಅದು ಮನಸ್ಸು ನಮ್ ನಂಬೋದು. ಸೊ ಹೀಗೆ ಈ ಒಂದು ವಿಚಾರದಲ್ಲಿ ಬಂದಾಗ ಎರಡನೇ ಟೈಪ್ ಆಫ್ the ಮೆಥಡ್ ಏನಂದರೆ ಸೈಕಾಲಜಿಕಲ್ ವೇ. ಇದು ಬಹಳ ಇಂಟ್ರೆಸ್ಟಿಂಗ್ ಮತ್ತು ಲಾಜಿಕಲ್ ಆಗ್ತಕ್ಕಂಥದ್ದು. ಇದು ಇದು ನಂಬೋದು. ಇಷ್ಟು ಇಷ್ಟು ಇಷ್ಟೊತ್ತೇನು ಹೇಳಿದೆ ನಾನು ಟೆಲಿಪಾತಿ ಮತ್ತು ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟು, ಇದು ಆಗುತ್ತೆ. ಕೆಲವೊಬ್ರಿಗೆ ವರ್ಕ್ ಆಗಿರುತ್ತೆ ನಿಮ್ಮಲ್ಲಿ, ಕೆಲವೊಬ್ರಿಗೆ ವರ್ಕ್ ಆಗಲ್ಲ. ಆದರೆ ಇದೇನೋ ಕೇಳೋಕ್ಕೆ ಒಂಥರ ಮ್ಯಾಜಿಕ್ ಥರ ಅನ್ಸ್ಬೋ ಅನ್ಸ್ಬೋದು. ಇವಾಗ ಹೇಳ್ತಿದ್ದಲ್ಲ, ಇದು ನಿಜವಾಗ್ಲೂ ಸೈಕಾಲಜಿ ಹೇಳ್ತಕ್ಕಂಥದ್ದು. ಸೈಕಾಲಜಿಕಲ್ ವೇ ಏನು ಹೇಳುತ್ತೆ, ಮ್ಯಾನಿಫೆಸ್ಟ್ ಮಾಡ್ಬೋದಾ ನಿಜವಾಗ್ಲೂ ಸ್ಪೆಸಿಫಿಕ್ person ಅವರಿಗೆ ಫೀಲ್ ಆಗುತ್ತಾ ಅನ್ನೋದ್ರ ಬಗ್ಗೆ ಅಂತಂದಾಗ, ಮೊದಲೇ ಮೆಥಡ್ ಬರ್ತ ಬರ್ತಕ್ಕಂಥದ್ದು ಪ್ರೈಮಿಂಗ್ ಮತ್ತು ಕ್ಯೂಸ್ ಅಂತ ಹೇಳಿ. ಏನಿದು ಮತ್ತು ಪ್ರೈಮಿಂಗ್ ಮತ್ತು ಬಿಹೇವಿಯರ್ ಕ್ಯೂಸ್ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ಲು ನೋಡೋಣ. ಇವಾಗ ಒಬ್ಬ ವ್ಯಕ್ತಿಯನ್ನು ನೀವು ಇಷ್ಟಪಟ್ಟಿದ್ರಿ, ಒಂದು ಸಿಂಪಲ್ ಎಕ್ಸಾಂಪಲ್ ತೊಗೊಳ್ತಾ ಇದ್ದೀನಿ. ಕಾಲೇಜಲ್ಲೂ ಎಲ್ಲ ಒಬ್ಬ ವ್ಯಕ್ತಿಯನ್ನು ಇಷ್ಟಪಟ್ಟಿದ್ದೆ, ನಿಮಗೆ ಅವ್ರ ಮೇಲೆ ಕ್ರಶ್ ಆಗ್ಬಿಟ್ಟಿದೆ. ಇವಾಗ ಇವಾಗ ಆಗಿದೆ ಅಷ್ಟೇ, ಇವಾಗ ಆಗ್ಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಈಗ ನೀವು ಡೈರೆಕ್ಟಾಗಿ ಅವ್ರನ್ನ ಕೇಳಿದ್ದೀರಿ, ಅವರು ಫ್ರೆಂಡ್ ಥರ ನಿಮ್ಮನ್ನು ಟ್ರೀಟ್ ಮಾಡಿಬಿಟ್ಟಿದ್ದಾರೆ. ನಿಂಗೆ ಅದು ಇಷ್ಟ ಆಗ್ತಿಲ್ಲ, because ನಿನಗೆ ಫೀಲಿಂಗ್ಸ್ ಜಾಸ್ತಿ ಇದೆ. ಸೊ ಯಾಕೆ ಫ್ರೆಂಡ್ ಝೋನ್ ಮಾಡಿದ್ರು ಅದು ಇದು ಅಂಥೇಳಿ ಇದು ಮಾಡಿದೆ. ಅದು ನಿಮಗೆ ತೀರಾ ಬಿಡೋಕ್ಕೂ ಆಗ್ತಾಯಿಲ್ಲ, ಯಾಕಂದರೆ ಅವಳು ತುಂಬ ಚೆನ್ನಾಗಿದ್ದಾಳೆ. ತೀರಾ ಕೇಳಿಬಿಟ್ರೆ ಬ್ಲಾಕ್ ಮಾಡಿಬಿಡೋದು, ಫೋರ್ಸ್ ಮಾಡಿಬಿಡೋದು, ಈ ಥರ ಎಲ್ಲ ಆಗ್ಬಿಡ್ಬೋದು. ಸೊ ಏನು ಮಾಡಬೇಕು ಅಂಥೇಳಿ ಆವಾಗ ಅಂದ್ಕೊಳ್ತಾರೆ ಹುಡುಗರು, ಇಂಪ್ರೆಸ್ ಮಾಡ್ಬೇಕು ಅವಳನ್ನ, ನಾನು ಸಿಕ್ಸ್ ಪ್ಯಾಕ್ಸ್ ಮಾಡಬೇಕು, ನಾನು ನಾನು ಮನಿ ಮಾಡಬೇಕು, ನಾನು ಕಾರ್ ಮಾಡಬೇಕು, ನಾನು ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು, ಏನೇನೋ ಲೈಕ್ ಫೀಲ್ಡ್ಸಲ್ಲಿ ಹೋಗಬೇಕು, ನಾನು ಅದೇ ಆಗಬೇಕು ಇದಾಗಬೇಕು, ತೋರಿಸ್ಬೇಕು ನಾನು ಎಷ್ಟು ಪವರ್ಫುಲ್ ಅಂತ, ನಾನು ಎಷ್ಟು ಇನ್ಫ್ಲೂಯೆನ್ಸ್ ಅಂತ ತೋರಿಸ್ಬೇಕು ನಾನು ಅಂತ ಹೇಳಿ, ಅಥವಾ ನಾನು ಚೆನ್ನಾಗಿ ಕಾಣಿಸ್ಬೇಕು, ಹಿಂಗೆ ಹಿಂಗೆ ಮನಸ್ಸಲ್ಲಿರುತ್ತಾ ಅದು. ಅಂದರೆ ಎಲ್ಲರನ್ನೂ ಎಲ್ಲರೂ ಎಲ್ಲರಿಗೂ ಆ ಥರ ಬರಲ್ಲ, ಒಬ್ಬರನ್ನ ಫೋರ್ಸ್ ಮಾಡಿ ಪಡ್ಕೋಬೇಕು ಅಂತ. ಕೆಲವೊಬ್ರಿಗೆ ಬರ್ಬೋದು, ಅದರಿಂದ ಯೂಸ್ ಆಗಲ್ಲ, ಫೋರ್ಸಿಂದ ಯಾರನ್ನೂ ಮಾಡೋಕ್ಕಾಗಲ್ಲ. ಬಟ್ ಕೆಲವೊಬ್ಬರು ಲಾಜಿಕಲಾಗಿ, some of the men in the world, ಅವ್ರು ಅವ್ರಿಗೆ ಏನು ಬೇಕಂದ್ರೆ ಲಾಜಿಕ್ ಬೇಕು. ಯಾಕಂದರೆ ಮೆನ್ ಆಪರೇಟ್ ಆಗೋದೇ ಲಾಜಿಕ್ಕಿಂದ, ಎಮೋಷನ್ಸಿಂದ ಅಲ್ಲ. ಅದು ರಿಯಲ್ ಮ್ಯಾನ್ ಮ್ಯಾನ್ ಅಂತಂದರೆ ಮೀನಿಂಗ್ ಲಾಜಿಕ್. ಹೆಂಗೆ ಹೆಂಗೆ ಪಡ್ಕೊಳ್ಳೋದು ಹೆಂಗೆ ಪಡ್ಕೊಳ್ಳೋದು ಈ ಇದು ಇದು ಮಾಡಿದರೆ ಹೆಂಗೆ ಹೆಂಗೆ ಲೆಕ್ಕಾಚಾರಗಳು ಅವೆಲ್ಲ, ಆಯಿತಾ. ಸೊ ಈ ಥರ ಮಾಡುವಾಗ ನೀನು ಕೇಳಿರ್ತೀಯ, ನಾನು ಹಿಂಗೆ ನಿಜವಾಗ್ಲೂ ಇಷ್ಟಪಡ್ತೀನಿ, ಒಪ್ಪು ಒಪ್ಪು ಅಂತ. ಅವಳು ಒಪ್ಪಿರಲ್ಲ, ಆದರೆ ಸುಮ್ಮನೆ ಫ್ರೆಂಡ್ ಅಂತ ಇರುತ್ತೆ, ಫ್ರೆಂಡ್ ಝೋನಲ್ಲಿ ಇಟ್ಟಿರ್ತಾಳೆ ಅಷ್ಟೆ. ಇವಾಗ ನೀ ಏನು ಮಾಡಬೇಕು, ಅವಳನ್ನು ಹೆಂಗಾದ್ರೂ ಮಾಡಿ ಇಂಪ್ರೆಸ್ ಮಾಡಲೇಬೇಕು. ನೀನು ಏನು ಮಾಡ್ತೀಯ, ಅವಳಿಗೆ ಏನು ಇಷ್ಟ ಅನ್ನೋದನ್ನು ಸಟಲ್ಲಾಗಿ ಸಬ್ಕಾನ್ಷಿಯಸ್ಲಿ, ಯಾಕಂದರೆ ನಿನಗೆ ಡಿಸೈರ್ ಇದೆ ಸಬ್ಕಾನ್ಷಿಯಸ್ಸಲ್ಲಿ ಅವಳನ್ನು ನಾನು ಮ್ಯಾನಿಫೆಸ್ಟ್ ಮಾಡಲೇಬೇಕು ಅಂತ, ಸಟಲ್ಲಾಗಿ ನೀನು ಅವಳ ಬಿಹೇವಿಯರನ್ನು ಟೇಕ್ ಮಾಡ್ತಾ ಬರ್ತೀಯ. ಅಂದರೆ ಸಬ್ಕಾನ್ಷಿಯಸ್ಲಿ ನೀನು ಅದನ್ನು ಗ್ರಾಸ್ಪ್ ಮಾಡ್ತಾ ಬರ್ತೀಯ. ಅಂದರೆ ಅವಳು ಯಾವ ಮೂವೀಸ್ ನೋಡ್ತಾಳೆ, ಅವಳಿಗೆ ಏನೇನು ಇಷ್ಟ, ಯಾವ್ಯಾವ ಸಿಚುವೇಷನಲ್ಲಿ ಹೇಗೆ ಹೇಗೆ ಬಿಹೇವ್ ಮಾಡ್ತಾಳೆ, ಅವಳನ್ನು ನಗ್ಸಕ್ಕಂಥ ಹುಡುಗರು ಯಾವ ಥರ ಇರ್ತಾರೆ, ಅವಳು ಯಾವ ಥರ ಟೈಪ್, ಅವಳ ಟೈಪ್ ಯಾವುದು, ಅವಳು ಹಾಕ್ತಕ್ಕಂಥ ಸ್ಟೋರೀಸ್ ಯಾವುದು, ಈ ಥರ ಸಬ್ಕಾನ್ಷಿಯಸ್ಲಿ ಏನೇನೇನೋ ಬಿಹೇವಿಯರಲ್ ಕ್ಯೂಸನ್ನು ನಿನ್ನ ಸಬ್ಕಾನ್ಷಿಯಸ್ ಪಿಕಪ್ ಮಾಡ್ತಾ ಮಾಡ್ತಾ ಬರುತ್ತೆ. ಇದು ಇಷ್ಟಕ್ಕೆ ನಿಲ್ಲುತ್ತಾ? ಇದು ಫಸ್ಟ್ ಪಾರ್ಟು. ಲಾಜಿಕಲ್ ವೇಯಲ್ಲಿ ಒಬ್ಬರನ್ನ ಪರ್ಸುವೇಡ್ ಮಾಡೋದು ಫಸ್ಟ್ ಪಾರ್ಟು. ಸೆಕೆಂಡ್ ಪಾರ್ಟಲ್ಲಿ ಡಾರ್ಕ್ ಸೈಕಾಲಜಿ ಅಪ್ಲೈ ಆಗುತ್ತೆ. ಇದು ಬಹಳ ಸಟಲ್ ಆಗ್ ಆಗ್ತಕ್ಕಂಥದ್ದು. ಇದು ಇದು ಆಗಿದೆ ಅಂತ ಕೂಡ ಗೊತ್ತಾಗ ಗೊತ್ತಾಗಲ್ಲ ಅವರಿಗೆ. ಆ ವಿಕ್ಟಿಮ್ ಯಾರು ಇರ್ತಾರಲ್ಲ, ನಿನ್ನ ನಿನ್ನ ನಿನ್ನಲ್ಲಿ ಲವಲ್ಲಿ ಬೀಳೋರು, ಅವ್ರಿಗೆ ಆಗಿದೆ ಅಂತ ಕೂಡ ಗೊತ್ತಾಗಲ್ಲ. ಏನಾಗುತ್ತೆ, ನೀನು ನಿನ್ನನ್ನು ಬದಲಾವಣೆ ಮಾಡ್ಕೊತ ಹೋಗ್ತೀಯ.
ಅಂದರೆ ನೀನೇನೋ ಟ್ರೈ ಮಾಡ್ತೀಯಾ ಮ್ಯಾನಿಫೆಸ್ಟ್ ಮಾಡಬೇಕು, ಇಮ್ಯಾಜಿನ್ ಮಾಡಬೇಕು ಅಂತ. ಈ ಈ ಸಟಲ್ ಬಿಹೇವಿಯರ್ಗಳನ್ನೆಲ್ಲ ತೊಗೊಂಡಿರ್ತೀಯಲ್ಲ, ಅವ್ರು ಅವ್ರು ಏನು ಮಾಡ್ತಾರೆ ಆ ವ್ಯಕ್ತಿ ಅಂಥೇಳಿ, ಅದಕ್ಕೆ ತಕ್ಕಂಗೆ ನೀನು ಬಿಹೇವ್ ಮಾಡ್ತಾ ಹೋಗ್ತೀಯ. ಫಾರ್ ಎಕ್ಸಾಂಪಲ್, ಅವರಿಗೆ ಆ ಹುಡುಗಿಗೆ ಏನಾದರೂ ಲೈಕ್ ಒಂದು ಪರ್ಟಿಕ್ಯುಲರ್ ಕಲರ್ ಡ್ರೆಸ್ ಹಾಕ್ಬೇಕಂದ್ರೆ ನೀನು ಅದನ್ನು ಹಾಕ್ತಾ ಹೋಗ್ತೀಯ. ಆ ಹುಡುಗಿಗೆ ಏನಾದರೂ ಅದು ಇಷ್ಟ ಇತ್ತಂದರೆ ನೀನು ಅದನ್ನು ಮಾಡ್ತಾ ಹೋಗ್ತೀಯ. ಅಂದರೆ ನೀವು ಅನ್ಬೋದು ಇದೇನು ಡೈರೆಕ್ಟ್ ಇಂಪ್ರೆಸ್ಸೇ ಮಾಡಿ ಮಾಡೋದಲ್ಲ ಅಂತ. ಹ್ಞೂ, ಇದು ಹಾಗಲ್ಲ, ಸಬ್ಕಾನ್ಷಿಯಸ್ಸೇ ಇದು ಪಿಕಪ್ ಮಾಡ್ತಕ್ಕಂಥದ್ದು. ಇದು ಡೈರೆಕ್ಟಾಗಿ ಮಾಡ್ಬೇಕಂತಲ್ಲ, ಈವನ್ ಇದು ನಿನಗೂ ಗೊತ್ತಾಗಲ್ಲ, ಅಂದರೆ ನಿಮಗೂ ಗೊತ್ತಾಗಲ್ಲ ನೀವೇನು ಮಾಡ್ತಿದ್ದೀರಿ ಇದನ್ನು, ಇದನ್ನು ನಾವು ಡೈರೆಕ್ಟಾಗಿ ಮಾಡ್ತಿದ್ದೀವಿ ಅಂತ ನಿಮಗೂ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇದು ಬಿಹೇವಿಯರಲ್ ಕ್ಯೂ ಅಂತ ಕರೆಯೋದು. ಇದು priming method, first method of persuading someone ಅಂತ. ಸೊ ಆ ಥರ ಮಾಡ್ತಾ ಮಾಡ್ತಾ ಅವ್ರಿಗೆ ಅದು ಇನ್ಫ್ಲೂಯೆನ್ಸ್ ಆಗುತ್ತೆ, ಡೆಫಿನೆಟ್ಲಿ ಆಗುತ್ತೆ. ಯಾಕಂದರೆ ಅವ್ರು ಅನ್ ಅವ್ರು ಅಂದ್ಕೊಂಡಿರ್ತಾರೆ, ಇವರು ನಿಜವಾಗ್ಲೂ ನನ್ನ ಕೇಳಿದ್ರು, ನನ್ನ ಇಷ್ಟಪಡ್ತಾರೆ ಅಂತ ನಂಗೆ ಗೊತ್ತಿಲ್ಲ, ನಾನಂತೂ ರಿಜೆಕ್ಟ್ ಮಾಡಿದ್ದೀನಿ, ಬಟ್ ಇವಾಗ ನನಗಿಷ್ಟ ಇರೋ ಥರ ಇವರು ಬಿಹೇವ್ ಮಾಡ್ತಿದ್ದಾರೆ, ಸೊ ನೋಡೋಣ ಏನು ಅಂತೇಳಿ. ಅಂದರೆ ಸ್ವಲ್ಪ ಇಂಟ್ರೆಸ್ಟ್ ಬರೋ ಥರ ಇನ್ಫ್ಲೂಯೆನ್ಸ್ ಆಗುತ್ತೆ ಅಷ್ಟೇ, ಇಂಟ್ರೆಸ್ಟ್ ಅನ್ನಲ್ಲ, ಇನ್ಫ್ಲೂಯೆನ್ಸ್ ಆಗುತ್ತೆ. ಈ ಇನ್ಫ್ಲೂಯೆನ್ಸ್ ಆಗಿರೋದಕ್ಕೆ ನಿನ್ನ ಮೈಂಡ್ ಏನು ಏನು ಮಾಡುತ್ತೆ, ಮತ್ತೆ ಲಾಜಿಕಲ್ ಮೈಂಡು, ಓ ನಾನು ಹಿಂಗೆ ಮಾಡಿದ್ದಕ್ಕೆ ಹಿಂಗೆ ವರ್ಕ್ ಆಗ್ತಿದೆ ಅಂದರೆ ಇದು ಮ್ಯಾನಿಫೆಸ್ಟೇಷನ್ ವರ್ಕ್ ಆಗ್ತಿದೆ ಅಂತ ಅರ್ಥ. ಆವಾಗ ನೀನು ಇನ್ನೂ ಜಾಸ್ತಿ ಇಮ್ಯಾಜಿನೇಷನ್ ಮಾಡೋದು ಅದೆಲ್ಲ ಮಾಡ್ತಾ ಮಾಡೋದು ಮಾಡ್ತಾ ಹೋಗ್ತೀಯ. ಆವಾಗ ನಿನ್ನ ಸಬ್ಕಾನ್ಷಿಯಸ್ ಇನ್ನೂ ಜಾಸ್ತಿ ಆ ಆ ಒಂದು ಬಿಹೇವಿಯರಲ್ ಕ್ಯೂಸ್ನ ತೊಗೊಂಡು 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 ಇದು ಫೀಡ್ಬ್ಯಾಕ್ ಲೂಪಲ್ಲಿ ಸಿಕ್ಕಾಕೊಂಡು ಸಿಕ್ಕಾಕೊಂಡು ಏನಾಗುತ್ತೆ, ನಿಜವಾಗ್ಲೂ ನನ್ನ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗ್ತಿದೆ, ಸೊ ಇದೆಲ್ಲ ಮೆಥಡ್ಸ್ಗಳು ವರ್ಕ್ ಆಗ ಆಗಿಬಿಡುತ್ತೆ ಅಂತ ಹೇಳಿ ನಿನ್ನ ಮನಸ್ಸು ನಿನಗೆ ನಿನ್ನ ಈಗ ನಾವಾಗೆ ತೋಡ್ಕೊಂಡ್ವಿ ನಮ್ಮದೇ ಗುಂಡಿ ಅಂತಾರಲ್ಲ, ಹಾಗೆ ನಿನ್ನ ಮನಸ್ಸು ನಿನಗೆ ನಂಬ್ಸೋಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ನಿನ್ನ ನಿನ್ನ ಮನಸ್ಸು ನಿನ್ನ ನಿನ್ನನ್ನು ಕಂಟ್ರೋಲ್ ಕಂಟ್ರೋಲ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡುತ್ತೆ ನಿನ್ನ subconscious ಮೈಂಡು. ನೀನು ಅದ್ರ ಮೇಲೆ ಕಂಟ್ರೋಲ್ ಇರೋಲ್ಲ. ಯಾಕೆ? ನೀನು ಎಮೋಷನ್ಸಿಂದ ಲಾಜಿಕನ್ನು ಆಪ್ರೇಟ್ ಮಾಡ್ತೀಯ, ಬಟ್ ಲಾಜಿಕ್ಕಿಂದ ಎಮೋಷನ್ಸ್ ಆಪ್ರೇಟ್ ಮಾಡ್ಬೇಕು ಅನ್ನೋದು ನೀನು ಮರ್ತಿರ್ತೀಯ. ಏನಿದೆ ಎಮೋಷನ್ಸಿಂದ ಲಾಜಿಕ್ ಆಪ್ರೇಟ್ ಮಾಡೋದು ಅನ್ನೋ ಅನ್ನೋದು ಅರ್ಥ, ಅವರ ಹ್ಯಾಪಿನೆಸ್ ಮೇಲೆ, ಅವರು ಅವರು ಈ ಥರ ನನ್ನನ್ನು ಈ ಥರ ಇಷ್ಟಪಟ್ಬಿಟ್ರು ಅನ್ನೋದ್ರ ಮೇಲೆ ನಿನ್ನ ಈ ಇನ್ನೂ ಜಾಸ್ತಿ ಲಾಜಿಕ್ ಯೂಸ್ ಮಾಡ್ಬೇಕು ನಾನು ಅಂತ. ಎಮೋಷನ್ಸ್ ಮೇಲೆ ಲಾಜಿಕ್ ಯೂಸ್ ಮಾಡಿದ್ರೆ ವರ್ಕ್ ಆಗಲ್ಲ, ಲಾಜಿಕ್ಕಿಂದ ಎಮೋಷನ್ಸ್ನ ಹಿಡಿತದಲ್ಲಿಡಬೇಕು. ಇದು ಮೆನ್ ಮಾಡ್ತಕ್ಕಂಥ ಕೆಲಸ. ಸೊ ಇದು ಪ್ರೈಮಿಂಗ್ ಮತ್ತು ಬಿಹೇವಿಯರಲ್ ಕ್ಯೂಸ್ ಅಂತ. ಇದು ರಿಯಲಿ ಪ್ರೂವನ್ ಆಗ್ತಕ್ಕಂಥ ಮೆಥಡು, ಇದು ವರ್ಕ್ ಆಗುತ್ತೆ. ಯಾಕೆ ಅಂದರೆ ಇದು ಇದು ಸೈಕಾಲಜಿ, ಇದು ಯಾವುದೇ ಒಂದು ಮೆಥಡ್ ಅಲ್ಲ, ಇದು ಒಂದು ಮ್ಯಾನಿಫೆಸ್ಟೇಷನ್ ಮೆಥಡ್ಸ್ ಅಲ್ಲ. ವರ್ಕ್ ಆಗ್ತಿದೆ ಅಂತ ಅನಿಸಿದ್ರೂ ಕೂಡ ಇದು ನಿನ್ನನ್ನು ನೀನು ಸಬ್ಕಾನ್ಷಿಯಸ್ಲಿ ಬಿಹೇವಿಯರ್ ಚೇಂಜ್ ಮಾಡ್ಕೊಳ್ಳೋದ್ರ ಮೂಲಕ ಅವರ ಸಟಲ್ ಬಿಹೇವಿಯರ್ ಕ್ಯೂಸ್ನ ಅದನ್ನು ತೊಗೊಂಡ್ಬಿಟ್ಟು ನೀನು ಇದನ್ನು ವರ್ಕ್ ಮಾಡ್ತಾ ಇರೋದು. ಇದು ಫೀಡ್ಬ್ಯಾಕ್ ಲೂಪಲ್ಲಿ ನಡೀತಾನೆ ಇರುತ್ತೆ. ಆಮೇಲೆ ಇದಕ್ಕೆ ಪರ್ಟಿಕ್ಯುಲರಾಗಿ ಎಂಡ್ ಅಂತ ಇರಲ್ಲ. ಯಾಕೆ ಅಂತಂದರೆ ಇದು ಲೂಪ್, ಅಂದರೆ ನೀನು ಸಿಕ್ಕಾಕೊಂಡಿರ್ತೀಯ ಇಲಿ ಥರ, ಈ ಬೋನಲ್ಲಿ ಸಿಕ್ಕಾಕೊಂಡು ಇಲಿ ಥರ. ಇದು ಸೈಕಾಲಜಿ ಹೇಳ್ತಕ್ಕಂಥ ಫಸ್ಟ್ನೇ ಮೆಥಡ್. ಎರಡನೇ ಮೆಥಡ್ ಏನಪ್ಪ ಅಂತಂದರೆ the placebo effect ಅಂತ ನಾವು ಕೇಳಿರ್ಬೋದು. ಕೆಲವೊಬ್ಬರಿಗೆ ಫ್ಯಾನ್ ಹಾಕಿದ್ರಷ್ಟೇ ನಿದ್ದೆ ಬರುತ್ತೆ, ಕೆಲವೊಬ್ಬರಿಗೆ ಏನೋ ಒಂದು ಟ್ಯಾಬ್ಲೆಟ್ ಕೊಟ್ಟರಷ್ಟೇ ರೋಗ ಹೋಗುತ್ತೆ ಅಂತ ನನ್ನ ಅಂತ ಅಂತ ಅನಿಸ್ಬಿಟ್ಟಿರುತ್ತೆ ಮನಸ್ಸಿಗೆ. ಕೆಲವೊಬ್ಬರಿಗೆ ಜಂಡು ಬಾಮ್ ಹಚ್ಚಿದಷ್ಟೇ ತಲೆನೋವು ಹೋಗುತ್ತೆ ಅಂತ ಅನಿಸ್ಬಿಟ್ಟಿರುತ್ತೆ. ನೀವು ಹೇಳ್ತಿರ್ತೀ ಇಲ್ಲಪ್ಪ ಅದು ಹಂಗಲ್ಲ, ನಿಜವಾಗ್ಲೂ ಅದು ಅದು ಅಷ್ಟೊಂದು ಬೇಕಾಗಿಲ್ಲ ಅಂತ ಹೇಳಿ, ಇಲ್ಲ ಇಲ್ಲ ನನಗೆ ಅದು ಅದು ಮಾಡಿದರೆ ಅದು ಅಂದರೆ ಇದು ನೋಡು ಸೈಕಾಲಜಿ ಹೇಗೆ ರಿಲೇಟ್ ಆಗಿರುತ್ತೆ ಅಂದರೆ ಒಂದು ಎಂಟಿಟಿ, ಒಂದು ಮ್ಯಾಟರ್ ಅಥವಾ ಒಂದು ದ್ರವ್ಯ, ಒಂದು ಒಂದು ಫಿನಾಮಿನಕ್ಕೆ ನಮ್ಮ ಸೈಕಾಲಜಿ ಅಡಾಪ್ಟ್ ಆಗ್ತಕ್ಕಂಥ ಮೆಥಡ್ ಇದು ಪ್ಲಸಿಬೋ ಅಂತಂದರೆ. ಸುಮ್ಮನೆ ಟ್ಯಾಬ್ಲೆಟ್ ಕೊಡೋದು ಸಕ್ಕರೆಗಳಿಗೆ, ಇದರಲ್ಲೆಲ್ಲ ಹೋಗ್ಬಿಡುತ್ತೆ ತಗೋ, ಇದನ್ನು ತೊಗೊಂಡು ರೋಗ ಹೋಗುತ್ತೆ ಅಂತ ಅದನ್ನು ತೊಗೊತಾರೆ, ಅದು ರೋಗ ಹೋಗುತ್ತೆ ಅನ್ಫ ಲೈಕ್ ಫಾರ್ಚುನೇಟ್ಲಿ. ಯಾಕೆ ಹೋಗುತ್ತೆ ಅಂಥೇಳಿ ನಾವು ನಾವು ನಿಜವಾಗ್ಲೂ ಆ ಆ ಒಂದು ಸಕ್ಕರೆ ಗುಳಿಗೆಯಲ್ಲಿ ಒಂದು ಪವರ್ ಇದೆಯಾ ಅಂತ ನೋಡೋಕೆ ಹೋದಾಗ ಇರಲ್ಲ, ಅದು ಜಸ್ಟ್ ನಾರ್ಮಲ್ ಅದು. ಆದರೆ ಅವರ ಮನಸ್ಸಲ್ಲಿ ನಂಬಿರ್ತಾರಲ್ಲ, ಇದಕ್ಕೆ ಮೈಂಡ್ ಬಾಡಿ ಕೊಹರೆನ್ಸ್ ಕೂಡ ಅಂತ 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 ಕರೀತಾರೆ. ಯಾವಾಗ ನಾವು ಪದೇ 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 ರಿಪೀಟೆಡ್ ಥಾಟ್ಸ್ಗಳನ್ನು ಹೇಳ್ತಾ ಹೇಳ್ತಾ ಹೋದಾಗ, ಮನಸ್ಸಿಗೆ ನಂಬಿಸ್ತಾ ನಂಬಿಸ್ತಾ ಹೋದಾಗ, ಅಫರ್ ಮಾಡ್ತಾ ಹೋದಾಗ, ಬಾಡಿ ಕೂಡ ಅದೇ ಥರ ರೆಸ್ಪಾನ್ಸ್ ಮಾಡೋಕ್ಕೆ, ನಿನ್ನ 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 ಮನಸ್ಸು ಇನ್ಫೈನೈಟ್ ಇದೆ, ಬಾಡಿ ಇನ್ಫೈನೈಟ್ ಇಲ್ಲ. ನೀನು ಮನಸ್ಸಿಂದ ಅನ್ಕೋಬೋದು ನಾನು ನಾನು ಆ ಗೋಡೆನ ಜಾಡಿಸಿ ಒದಿತೀನಿ ಅಂತ, ಬಟ್ ಆತ ಒದ್ರೆ ನಿನ್ನ ಮೂಳೆ ಮುರಿಯುತ್ತೆ. ಅದಕ್ಕೆ ಇಲ್ಲಿ ಮೈಂಡ್ ಬಾಡಿನ ಕಂಟ್ರೋಲ್ ಮಾಡ್ತಕ್ಕಂಥದ್ದು, ಮೈಂಡಿಗೆ ಹೈಯೆಸ್ಟ್ ಆರ್ಡರ್ ಇಲ್ಲಿ. ಮೈಂಡ್ ಹೇಳ್ದಂಗೆ ಬಾಡಿ ಕೇಳೋದು, ಬಾಡಿ ಹೇಳ್ದಂಗೆ ಮೈಂಡ್ ಕೇಳಲ್ಲ. ಸೊ ಆದ್ದರಿಂದ ಮೈಂಡನ್ನು ನೀನು ಸ್ಟ್ರಾಂಗ್ ಮಾಡಿದರೆ ಬಾಡಿ ಸ್ಟ್ರಾಂಗ್ ಆಗುತ್ತೆ ಅನ್ನೋದು ಇದು ಈ ಥರ indirectly connection the placebo effect ಅಂತ. ಮೂರನೇದು ಕನ್ಫರ್ಮೇಷನ್ ಬಯಾಸ್ ಅಂತ. ಸೊ ಈ ಡೀಪ್ ಸೈಕಾಲಜಿಲಿ ಹೋಗ್ತಾ ಹೋಗ್ತಾ ಹೋದಾಗ ಮತ್ತೆ ಇದೇ ಥರದ ಇನ್ನೊಂದು ಮೆಥಡ್ ಬರುತ್ತೆ, ಕನ್ಫರ್ಮೇಷನ್ ಬಯಾಸ್ ಅಂತ. ಆ್ಯಕ್ಚುಲಿ ಇದು ಮೋಸ್ಟ್ ಇಲ್ಯೂಷನರಿ ಕೂಡ ಅಂತ ಅನ್ಬೋದು, ಅದೇ ಥರ ಹೋಪ್ಫುಲ್ ಕೂಡ ಅಂತ ಅನ್ಬೋದು. ಏನಿದು ಕನ್ಫರ್ಮೇಷನ್ ಬಯಾಸ್ ಮೆಥಡ್ ಅಂತ ಕರೆದ್ರೆ, ಮೂರನೇ ಮೆಥಡ್ಡು, ಬೇರೆಯವರು ಮಾಡ್ತಕ್ಕಂಥ ಬಹಳ ಸ್ಮಾಲ್ ಥಿಂಗ್ಸ್ಗಳು ನಿನಗೆ ಇನ್ಫೈನೈಟ್ ರೆಸ್ಪಾನ್ಸ್ ಕೊಡುತ್ತೆ. ಅಂದರೆ ಇದು ಒಂದು ಫ್ರೀಕ್ವೆನ್ಸಿ ರೆಸ್ಪಾನ್ಸ್ ಕೊಡುತ್ತೆ. ಇಷ್ಟೊಂದು ಟೆಕ್ನಿಕಲ್ ಹೇಳ್ತಿರೋದು ಅರ್ಥ ಆಗ್ತಿಲ್ಲ ಅಂತಂದರೆ ಭಾಳ ಸಿಂಪಲಾಗಿ ಹೇಳ್ಬಿಡ್ತೀನಿ ಲೇಮನ್ ಟರ್ಮ್ಸಲ್ಲಿ. ಯಾವುದೋ ಒಂದು ಒಬ್ಬರನ್ನ ಇಷ್ಟಪಟ್ಟಿದ್ದೀರ ನೀವು, ಆಯಿತಾ? ಇನ್ಸ್ಟಾಗ್ರಾಮ್ ಜಾಸ್ತಿ ಯೂಸ್ ಮಾಡ್ತಿದ್ದೀರ ಅಂತ ಅನ್ಕೋ, ಅವರು ನೀವು ಹಾಕಿರೋ ಸ್ಟೋರಿಗೆ ಲೈಕ್ ಮಾಡ್ತಿರೋದಿರ್ಬೋದು, ಅಥವಾ ನಿಮ್ಮ ಪೋಸ್ಟ್ಗಳಿಗಷ್ಟೇ ಲೈಕ್ ಮಾಡ್ತಿರ್ಬೋದು, ನೀವು ಹಾಕಿದ ತಕ್ಷಣ ನಿಮ್ಮ ಸ್ಟೋರಿ ನೋಡ್ತಾ ಇರೋ ಇರ್ಬೋದು. ಇದೆಲ್ಲವನ್ನು ಅಕಸ್ಮಾತ್ ಅವರೇನಾದರೂ ನಿಮ್ಮ ಮ್ಯಾನಿಫೆಸ್ಟೇಷನ್ ಆಗಿದ್ದರೆ, ಈ ಥರ ಮಾಡ್ತಿರೋ ವ್ಯಕ್ತಿಗಳು ನಿಮ್ಮ ಮ್ಯಾನಿಫೆಸ್ಟೇಷನ್ ಹಾಕಿದರೆ ಏನು ಅನಿಸುತ್ತೆ? ಆಬ್ವಿಯಸ್ಲಿ ಹಾಂ ಇದು ಆಬ್ವಿಯಸ್ಸು, ಅವ್ರು ನನಗೆ ನಮ್ಮನ್ನು ಇಷ್ಟಪಡ್ತಿದ್ದಾರೆ ಅಂತ. ಆದರೆ ನೋಡೋರಿಗೆ ಈ ಥರ ಅನಿಸುತ್ತೆ. ಬಟ್ ನೀನು ಮ್ಯಾನಿಫೆಸ್ಟ್ ಮಾಡ್ತಿದ್ರೆ ನಾನು ಮಾಡ್ತಿರೋದಕ್ಕೆ ಇವ್ರು ಹಿಂಗೆ ಮಾಡ್ತಿರ್ಬೋದಲ್ಲ, ನಾನು ಮಾಡ್ತಿರೋದಕ್ಕೆ ಇವ್ರು ಹಿಂಗೆ ಲೈಕ್ ಮಾಡ್ತಿರ್ಬೋದು, ನನ್ನ ಸ್ಟೋರಿನ ಲೈಕ್ ಮಾಡಿಬಿಟ್ರು, ಹಿಂಗೆ ಮಾಡಿಬಿಟ್ರು. ನಾರ್ಮಲ್ ಮೆಥಡ್ ಅದು, ನಾರ್ಮಲ್ಲೇ ಅದೆಲ್ಲ ಲೈಕ್ ಮಾಡೋದು ಅದೆಲ್ಲ. ಕೆಲವೊಬ್ಬರಿಗೆ ಹವ್ಯಾಸ ಇರುತ್ತೆ ಎಲ್ಲ ಸ್ಟೋರೀಸ್ಗಳು ನೋಡೋದಂತ. ಜಸ್ಟ್ ಸ್ಟೋರಿ ನೋಡಿದ ತಕ್ಷಣ, ಲೈಕ್ ಮಾಡಿದ ತಕ್ಷಣ ಅವ್ರು ನನ್ನ ನನ್ನ ಮ್ಯಾನಿಫೆಸ್ಟೇಷನ್ನು ಹಂಗೆ ಮಾಡ್ಬಿಡ್ತಾರೆ ಹಿಂಗೆ ಮಾಡ್ಬಿಡ್ತಾರೆ ಅಂದ್ಕೊಳ್ಳೋದು ಅಷ್ಟೊಂದೇನು ಸರಿಯಲ್ಲ, ಬಟ್ ಅಷ್ಟೊಂದು ತಪ್ಪು ಕೂಡ ಅಲ್ಲ. ಯಾಕೆ ಅಂತಂದರೆ ಈ ಕನ್ಫರ್ಮೇಷನ್ ಬಯಾಸ್ ಅನ್ನೋದೇ ಈ ಒಂದು ವಿಚಿತ್ರ ಇಲ್ಯೂಷನರಿ ವರ್ಲ್ಡಿಗೆ ಕಲಿಸ್ ಕರ ಕಲಿಸ್ತಕ್ಕಂಥದ್ದು. ಇದು ಒಂಥರ ಏಕಲವ್ಯ ಹೇಗೆ ದ್ರೋಣಾಚಾರ್ಯ ಒಂದು ಮೂರ್ತಿಯನ್ನು ಇಟ್ಬಿಟ್ಟು ಕಲ್ತ ಕಲ್ತಲ್ಲ, ಇದು ಒಂಥರ ಪ್ಲಸಿಬೋನೇ. ಬಟ್ ಇದರಲ್ಲಿ ಏನಾಗುತ್ತೆ, ಈ ಥರ ಬಿಹೇವಿಯರ್ಗಳನ್ನು ಅವ್ರ ಬಿಹೇವಿಯರ್ಗಳನ್ನು ನೀವು ನೋಡೋದು, ಓ ಇದು ನನಗೆ ವರ್ಕ್ ಆಗ್ತಿದೆ ಅಂತ ಅನ್ನೋದು, ಅವ್ರ ಚೂರು ಬಿಹೇವಿಯರ್ಗಳನ್ನ ನೋಡೋದು ವರ್ಕ್ ಆಗ್ತಿದೆ ಅಂತ ಅನ್ನೋದು. ಇದು ಇದು ಎಷ್ಟು ಸಿಂಪಲ್ ಅಂತ ಹೇಳ್ತೀನಿ ನೋಡು. ಒಬ್ಬ ವ್ಯಕ್ತಿನ ನೀನು ಮ್ಯಾನಿಫೆಸ್ಟ್ ಮಾಡುವಾಗ, ಪರ್ಟಿಕ್ಯುಲರ್ ವ್ಯಕ್ತಿನ ಮ್ಯಾನಿಫೆಸ್ಟ್ ಮಾಡುವಾಗ ಅವರು ಕೆಮ್ಮಿದ್ರೂ ಕೂಡ ನಿನಗೆ ಅದು ಒಂಥರ ಒಂದು ಸಂಗೀತ ಥರ ಕೇಳಿಸುತ್ತೆ, ಯಾಕಂದರೆ ನೀನು ಲವ್ವಲ್ಲಿ ಇರ್ತೀಯ. ಅದೇ ಥರ ಯಾರೋ ಇಂಟ್ರೆಸ್ಟ್ ಇಲ್ಲದಿರೋ ವ್ಯಕ್ತಿ, ಯಾರೋ ನೆಗೆಟಿವ್ ವ್ಯಕ್ತಿ, ಅವ್ರು ನಿಜವಾಗ್ಲೂ ನಿನ್ನ ಒಳ್ಳೆ ಥರದಿಂದ ನೋಡ್ತಿದ್ರು ಕೂಡ ನಿನಗದು ನಿನಗದು ಅಂಟೋದು ಇಲ್ಲ, ಅದು ಅದು ನಿಂಗೆ ಹತ್ರ ಹತ್ರನೂ ಬರಲ್ಲ, ಅದನ್ನು ನೋಡಬೇಕು ಅಂತ ಕೂಡ ನಿನಗೆ ಅನಿಸಲ್ಲ. ಯಾಕೆ? ಇಲ್ಲಿ ಮನಸ್ಸಲ್ಲಿ ಕನ್ಫರ್ಮೇಷನ್ ಬಯಾಸ್ ಆಗ್ತಿದೆ, because you are manifesting someone ಅಂತ. ನೀ ಕನ್ಫರ್ಮೇಷನ್ ಬಯಾಸ್ ಮಾಡ್ತಿದ್ಯಾ ನೀನು, ಇವ್ರು ಇವ್ರು ಹಿಂಗೆ ಮಾಡಿರೋದಕ್ಕೆ, ನಾನು ಹಿಂಗೆ ಮ್ಯಾನಿಫೆಸ್ಟ್ ಮಾಡಿರೋದಕ್ಕೆ ಈ ಥರ ಇವ್ರು ಕನ್ಫರ್ಮ್ ಮಾಡ್ತಿರೋದು. ನಾನಿವತ್ತು ಇಮ್ಯಾಜಿನೇಷನ್ ಮಾಡಿದ್ದೀನಿ ಇಷ್ಟು ವರ್ಷ ಇಷ್ಟು ತಿಂಗಳು, ಅದಕ್ಕೆ ಅವ್ರು ಇವ ಇತ್ತೀಚೆಗೆ ನನ್ನ ಮೇಲೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಅಂದರೆ ಈ ಥರ ಈ ಥರ ಮಾಡಿದ ಮೇಲೂ ಕೂಡ ಆ ಥರ ಘಟನೆಗಳು ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನೀವು ಯಾವಾಗ ಮ್ಯಾನಿಫೆಸ್ಟೇಷನ್ ಮಾಡಿದಿರಿ ಆವಾಗ ಅವ ಅದು ಮಾಡಿದಾಗಿಂದ ಕೂಡ ಆ ಆ ಘಟನೆಗಳು ನಡೀತಾ ನಡೆಯಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇನ್ ಕೇಸ್ ಅದು ನಡೆದ್ರೆ ಅದು ಕನ್ಫರ್ಮೇಷನ್ ಬಯಾಸಿಂದ ಮಾತ್ರ ಅಂತ ಹೇಳಿ ಸೈಕಾಲಜಿ ಹೇಳ್ತಕ್ಕಂಥದ್ದು. ಇನ್ಫ್ಯಾಕ್ಟ್ ಸೈಕಾಲಜಿ ಹೇಳ್ತಕ್ಕಂಥದ್ದೇ ಈ ಈ ಥರ, ಈದರ್ ನೀನು ಅವರಿಗೆ ಅಡಾಪ್ಟ್ ಆಗ್ತೀಯಾ, ಇಲ್ಲ ಇಲ್ಲ ಅವ್ರು ಮಾಡಿದ್ದನ್ನು ನೀನು ಏನೋ ಬೇರೆ ಥರ ತಿಳ್ಕೊಂಡ್ಬಿಡ್ತೀಯಾ. ಅವಳು ಯಾರೋ ಹೇಳ್ತಾರಲ್ಲ, ನನಗೆ ಕೈ ಮುಟ್ಬಿಟ್ರೆ ನನಗೆ ಇಡೀ ಲೈಕ್ ಶಾಕ್ ಹೊಡಿತು ಆ ಥರ ಅಂತ. ಇದೆಲ್ಲ ಕನ್ಫರ್ಮೇಷನ್ ಬಯಾಸ್ ಇದು. ನೀನು ನೀನು ಅವ್ರನ್ನ ಪೆಡಸ್ಟಲ್ ಮಾಡಿರೋದು, ನೀನು ಅವ್ರನ್ನ ಭಾಳ ಸ್ಪೆಷಲ್ ಮಾಡಿರೋದು, ನೀನು ಅವಳನ್ನ ಕ್ವೀನ್ ಥರ ನೋಡ್ತಾ ಇರೋದು. ಹಾಗೆ ನೋಡಿದರೆ ನಾರ್ಮಲ್ ವ್ಯಕ್ತಿಗಳು. ಬಟ್ ಯಾವಾಗ ನಿನ್ನ ಮೈಂಡ್ ಒಂದಕ್ಕೆ ಬಯಾಸ್ ಆಗುತ್ತೋ, ಅಂದರೆ ಇವ್ರು ಬೇಕು ಅಂತ ಫಿಕ್ಸ್ ಆಗುತ್ತೋ, ಆವಾಗ ನನ್ನ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗ್ತಿದೆ ಅಂತ ಹೇಳಿ ಅಂತಕ್ಕಂಥ ಒಂದು ಇಲ್ಯೂಷನರಿ ಎಫೆಕ್ಟ್ ಕೂಡ ಆಗ್ಬೋದು. ಭಾಳ ಕೇರ್ಫುಲ್ ಆಗಿರಬೇಕು. ಸೊ ಈ ರೀತಿಯಾಗಿ ವೇಸ್ಗಳಲ್ಲಿ ಸ್ಪೆಸಿಫಿಕ್ ಪರ್ಸನ್ಗಳಿಗೆ ಫೀಲ್ ಆಗುತ್ತಾ ಇಲ್ವಾ ಅನ್ನೋದು ಡಿಪೆಂಡ್ ಆಗುತ್ತೆ. ಇದು ಸ್ಪಿರಿಚುವಲ್ ಮತ್ತು ಈಸೋಟರಿಕ್ ವೇಸಲ್ಲಿ ಕೂಡ ನಾನು ಹೇಳಿದೆ, ಮತ್ತು ಸೈಕಾಲಜಿಕಲ್ ವೇಯಲ್ಲಿ ಯಾವ ಥರ ಇರುತ್ತೆ ಅಂತ ಕೂಡ ನಾನು ಹೇಳಿದೆ. ಇನ್ನು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸನ್ನು ಮಾತಾಡೋಕ್ಕೆ ಹೋದಾಗ ಇದು ಇದು ಇಂಟ್ರೆಸ್ಟಿಂಗ್ ಪಾರ್ಟು. ಈಗ ನಾನು ಇದೆಲ್ಲ ವೀಡಿಯೋ ಮಾಡಿದೆ, ಇವೆಲ್ಲ ಮೆಥಡ್ಗಳನ್ನು ಹೇಳಿದೆ. ನಿಮ್ಮಲ್ಲಿ ಮೋಸ್ಟ್ ಜನರಿಗೆ ಬರ್ತಕ್ಕಂಥ ಕ್ವಶನ್ನು, ಇಷ್ಟೆಲ್ಲ ನೀನು ಹೇಳ್ತೀಯಲ್ಲ, ನಿಜವಾಗ್ಲೂ ನಿನಗಿದು ನಿನಗೆ ವರ್ಕ್ ಆಗುತ್ತೆ ಅಂತ ಅನಿಸುತ್ತಾ, ಅಥವಾ ಇದು ನಿನ್ನ ಲೈಫಲ್ಲಿ ವರ್ಕ್ ಆಗಿದೆ, ಅಥವಾ ನೀನು ನಿಜವಾಗ್ಲೂ ಸ್ಪೆಸಿಫಿಕ್ person ಮ್ಯಾನಿಫೆಸ್ಟ್ ಮಾಡಿದೆಯಾ ಅಂತ. ಪುರ್ ತುಂಬ ಪರ್ಸ್ನಲ್ ವಿಷಯಗಳನ್ನು ನಾನು ಪಬ್ಲಿಕಲ್ಲಿ ಹೇಳಲ್ಲ, ಬಟ್ ಒಂದನ್ನು ಹೇಳ್ತೀನಿ, ಅಟ್ಲೀಸ್ಟ್ ಒಂದು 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 ಲೆವೆಲ್ ಐಡಿಯಾ ತನಕ ಬರೋ ಥರ ಹೇಳ್ತೀನಿ. ಯಾವತ್ತಾದರೂ ಸ್ಪೆಸಿಫಿಕ್ ಪರ್ಸನ್ನ ಮ್ಯಾನಿಫೆಸ್ಟ್ ಮಾಡೋದು ಅಥವಾ ಇಮ್ ಅವ್ರನ್ನ ಇಮ್ಯಾಜಿನ್ ಮಾಡೋದು, ಅವ್ರ ಜೊತೆ ಲೈಫನ್ನು ಸ್ಪೆಂಡ್ ಮಾಡೋದು ಹೇಗಿರುತ್ತೆ ಅಂತ ಅನ್ನೋದು, ಇದು ಒನ್ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಯಾಕೆ ಅಂದರೆ ಇದು ನನಗೆ ವರ್ಕ್ ಆಗಿದೆ. ಈಗ ಕೆಲವೊಬ್ಬರು ಹೇಳ್ತಾರೆ, ನನ್ನ ಎಕ್ಸ್ ಮ್ಯಾನಿಫೆಸ್ಟೇಷನ್ ಮಾಡಬೇಕು, ಏನು ಮಾಡಬೇಕು ಏನು ಮಾಡಬೇಕು, ಮಾಟಮಂತ್ರ ಮಾಡ್ಬೇಕಾ, ಅದು ಮಾಡ್ಬೇಕಾ, ಅಲ್ಲಿ ಹೋಗ್ಬೇಕಾ ಇಲ್ಲಿ ಹೋಗ್ಬೇಕಾ ಅಂತ ಹೇಳಿ. ಸಿ, ಏನು ಮಾಡಿದರೆ ಎಕ್ಸ್ ಮ್ಯಾನಿಫೆಸ್ಟೇಷನ್ ಆಗ್ತಾರೆ ಅನ್ನೋದಕ್ಕಿಂತ ಯಾಕೆ ಎಕ್ಸ್ ಮ್ಯಾನಿಫೆಸ್ಟೇಷನ್ ಆಗ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಇದನ್ನು ಯಾರೂ ಥಿಂಕ್ ಮಾಡಲ್ಲ. ಬರೀ ಮೆಥಡ್ಸ್ಗಳು ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂತ. ಬಟ್ ಯಾಕೆ ಯಾಕೆ ಆಗಬೇಕು? ಈಗ ಅವರು ನಿನ್ನ ಬೇಡ ಅಂತ ಬಿಟ್ಟು ಹೋಗಿರೋರು, ಆಯಿತಾ, ಅಥವಾ ಮ್ಯೂಚುವಲ್ ಇರ್ಬೋದು ಅಥವಾ ಏನೋ ಇರ್ಬೋದು, ಏನೋ ಒಂದು ಬೇಡ ಅಂತ ಡಿಸೈಡ್ ಆಗಿದೆ, ಅಲ್ಲಿ ಏನೋ ಸರಿ ಆಗ್ತಿಲ್ಲ ಅಂತ ಡಿಸೈಡ್ ಆಗಿದೆ. ಈ ಯಾರಿಗೋ ಯಾರ್ದೋ ಒಂದು ಕ್ವಾಲಿಟಿ ಇಷ್ಟ ಆಗಿಲ್ಲ, ಯಾರಿಗೋ ಯಾರ್ದೋ ಒಂದು ಕ್ವಾಲಿಟಿ ಮುಂದೆ ಹೆಂಗೆಂಗೋ ತಿರುಗೋಗುತ್ತೆ, ಯಾರ್ದೋ ಯಾರೋ ಒಬ್ರು ಮಾನ್ಸ್ಟರ್ ಆಗ್ಬೋದು ಅಂತ ಹೇಳಿ, ಯಾರೋ ಒಬ್ರು ಮಾನ್ಸ್ಟರ್ ಆಗ್ಬಿಡ್ಬೋದು ಅಂತ ಹೇಳಿ ಕೆಲವೊಬ್ಬರಿಗೆ ಇರುತ್ತೆ ಮನಸ್ಸಲ್ಲಿ, ಅವ್ರು ಹೀಗಾದರೆ ಹಿಂಗೆ ಅಂದರೆ ಫ್ಯೂಚರ್ ಬಗ್ಗೆ ಭಯ ಇರುತ್ತೆ. ಆದ್ದರಿಂದ ಅವರು ಬಂದಿರಲ್ಲ. ಆದರೆ ಇಲ್ಲಿ ಬರೋ ಕ್ವಶನ್ನು ಒಂದು ಎಥಿಕಲ್ ಕ್ವಶನ್ನು. ನಿಜವಾಗ್ಲೂ ನಿನಗೆ ಬೇಡ ಅಂಥೇಳಿ, ನಿಜವಾಗ್ಲೂ ನೀನು ಡಾರ್ಕ್ ಫೇಸಲ್ಲಿದ್ದಾಗ, ನಿಜವಾಗ್ಲೂ ನೀನು ಕಷ್ಟಪಡ್ತಿರುವಾಗ, ನಿಜವಾಗ್ಲೂ ನೀನು ಲಾಯಲ್ಲಿದ್ದಾಗ ನಿನ್ನನ್ನು ಬೇಡ ಅಂತ ಹೇಳಿ ಹೋದವ್ರನ್ನ ನಿನಗೆ ಮತ್ತೆ ವಾಪಸ್ ತಗೋಬೇಕಂತ ಹೇಗೆ ಅನಿಸುತ್ತೆ? At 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 any cost. ನಿನ್ ನಿನಗೆ ಅವರಲ್ಲಿ ಏನೇ ಇಷ್ಟ ಇರ್ಬೋದು, ಅವರು ಅವ್ರು ಎಂಥ ಒಂದು ಬ್ಯೂಟಿನೇ ಇರ್ಬೋದು ಅಥವಾ ಎಂಥ ಹ್ಯಾಂಡ್ಸಮ್ ಇರ್ಬೋದು, ಒಂದು ಲೈಕ್ ನಿನ್ನ ಒಂದು ಟ್ರೂ ಫೀಲಿಂಗ್ಸ್ಗಳಿಗೆ ಕೇರ್ ಮಾಡದೆ ಹೋಗಿರೋರನ್ನ ಮತ್ತೆ ಬೇಕು ಅಂತ ಅಂದ್ಕೊಳ್ಳೋದು ಎಷ್ಟು ಒಂದು ಸರಿ ಅಂತ ಹೇಳಿ ಇದು ಸಬ್ಜೆಕ್ಟಿವ್ ವಿಚಾರ. ನಾನು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡಬಾರ್ದು ಅಂತಲ್ಲ. ಕೆಲವೊಬ್ಬರಿಗೆ ಇರ್ ಇದ್ದೇ ಇರುತ್ತೆ, ಇಲ್ಲ ನಾ ಮಾಡೇ ಮಾಡ್ತೀನಿ ನಿನಗೇನು ಅಂತ ಅಂಥವ್ರು ಲೈಕ್ ಓಕೆ, ನಾನು ಅದಕ್ಕೆ ಹೇಳ್ತಿಲ್ಲ. ಬಟ್ ನಾನು ಹೇಳ್ತಿರೋದು ಅದ್ರ ಬಗ್ಗೆ ಅದು ಅದಕ್ಕೆ ಅದನ್ನು ಮಾಡೋಕ್ಕೆ ಎನರ್ಜಿ ಬೇಕು. ನಾನು ಯೂಸ್ ಮಾಡಿದ್ದೀನಿ ಅಂದರೆ ಎನರ್ಜಿ ಬೇಕು, ಅದು ಅದು ಆಗಲ್ಲ ಅಂತಲ್ಲ, ಅದಕ್ಕೆ ಎಕ್ಸ್ಟ್ರೀಮ್ ಎನರ್ಜಿ ಬೇಕು, ಎಕ್ಸ್ಟ್ರೀಮ್ ಟೈಮ್ ಬೇಕು, ಅದಕ್ಕೆ ಇನ್ವೆಸ್ಟ್ ಮಾಡಬೇಕು. ನೀನು ಯಾಕೆ ಒಬ್ಬರನ್ನ ಬಯಸ್ತೀಯ ಅನ್ನೋದು ನಿನಗೆ ಗೊತ್ತಿರಬೇಕು. ನೀನು ಯಾಕೆ ಅವ್ರನ್ನ ಮತ್ತೆ ಡಿಸರ್ವ್ ಮಾಡ್ತೀಯ, ಮತ್ತೆ ಯಾಕೆ ಅವ್ರು ವಾಪಸ್ ಬರಬೇಕು ನಿನ್ನ ಲೈಫಿಗೆ ಅಂತ ನಿನಗೆ ಗೊತ್ತಿರಬೇಕು. ಅದ್ರ ಬದಲು ಅವ್ರ ಮೇಲೆ ಇಷ್ಟೊಂದು ಎನರ್ಜಿ ಹಾಕೋ ಬದಲು ನಿನ್ನ ಮೇಲೆ ಹಾಕೊಬಿಟ್ಟಿದ್ರೆ ನಿನಗೆ ಎಕ್ಸ್ ಅಲ್ಲ ವೈ ಕೂಡ ಸಿಗ್ತಾಯಿತ್ತು, ಝೆಡ್ ಕೂಡ ಸಿಗ್ತಾಯಿತ್ತು, ಇರೋ ಬರೋ ಆಲ್ಫಾಬೆಟ್ ಎಲ್ಲ ಸಿಗ್ತಾಯಿತ್ತು, ಎ ಎ ಟು ಝೆಡ್ ಸಿಗ್ತಾಯಿತ್ತು, ಎ ಬಿ ಸಿ ಡಿ ಎಲ್ಲ ಸಿಗ್ತಾಯಿತ್ತು, ಬರೀ ಎಕ್ಸ್ ಹಾಕ್ಬೇಕು ನಿನಗೆ. ಆದ್ದರಿಂದ ಈ ಎಕ್ಸ್ ಮ್ಯಾನಿಫೆಸ್ಟೇಷನ್ ಅನ್ನೋದು ವರ್ಕ್ ಆಗುತ್ತೆ ನಿಜ. ಇಲ್ಲಿ ಮತ್ತೆ ನಾನು ಏನು ಹೇಳ್ತಕ್ಕ ಈ ಈ ಯಾಕೆ ಅವೈಲೇಬಲ್ ಆಗ್ತಾರೆ ಅನ್ನೋ ಕ್ವಶನ್ ಬಂದಾಗ ಮೋರ್ ಎಮೋಷ್ನಲಿ ಅವೈಲೇಬಲ್ ವೇಯಲ್ಲಿ ಬರ್ತಾರೆ ಹೊರತು ಅವ್ರಿಗೆ ನೀನು ಬೇಕು ಅಂತ ಮತ್ತೆ ವಾಪಸ್ ಬರಲ್ಲ ಲೈಫಲ್ಲಿ. ಎಕ್ಸ್ ಮ್ಯಾನಿಫೆಸ್ಟೇಷನ್ ಆ್ಯಕ್ಚುಲಿ ವರ್ಕ್ ಆಗುತ್ತೆ. ಯಾಕಾಗುತ್ತೆ? ಸೈಕಾಲಜಿಕಲ್ ವೇಯಲ್ಲಿ ಆಗುತ್ತೆ. Not because ನೀನು ನೀನು ಅದನ್ನು ಏನೋ ಮ್ಯಾನಿಫೆಸ್ಟ್ ಮಾಡಿದ್ಯಾ, ಅದು ಮಾಡಿದ್ಯಾ, ಅವ್ರಿಗೇನೋ ಒಂದು ಬಡ್ದಿದೆ, ಫೀಲ್ ಆಗಿದೆ, ಏನೋ ನೆನೆಸ್ಕೊಂತಿದ್ದ ನನ್ನ ಯಾರೋ, ಓ ನಾನು ಬಿಟ್ಟೋಗಿದ್ದೀನಿ ಅವನ್ನ, ಅವ್ನು ನೆನೆಸ್ಕೊಂತಿದ್ದ, ನಾನು ಮತ್ತೆ ಹೋಗ್ಬೇಕು ಅವನ ಹತ್ರ ನಾನು ಅಂತ. ಹಾಗಲ್ಲ. ನೀನು ಒಂದು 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 ಪೀರಿಯಡ್ ಆಫ್ ಟೈಮಲ್ಲಿ ಕೊಟ್ಟಾಗ ಅವ್ರು ಮಾಡಿದ ತಪ್ಪುಗಳು ಅವರಿಗೆ ಗೊತ್ತಾಗ್ತಾ ಬರುತ್ತೆ. ಅವರಿಗೆ ನೀವು ಜಾಸ್ತಿ ಟೈಮನ್ನು ಕೊಟ್ಟಾಗ, ಅಂದರೆ ಸ್ಪೇಸನ್ನು ಕೊಟ್ಟಾಗ ಯೋಚನೆ ಮಾಡ್ತಾರೆ, ಯಾಕೆ ಹಿಂಗಾಯಿತು, ಯಾಕೆ ನಾನು ಹಿಂಗೆ ಮಾಡ್ತಾಯಿದ್ದೀನಿ, ಇದು ಮಾಡಿದ್ದು ಸರಿನಾ, ಯಾವಾಗಲೂ ಈ ಥರ ಹೇಟೆಡ್ ಮಾಡಿದರೆ ಅವನಿಗೂ ಏನು ಯೂಸು, ನನಗೂ ಏನು ಯೂಸು. ಸೊ ಈ ಥರ ಮಾಡಿ ಮಾಡಿ ಅಂದರೆ ಇದಕ್ಕೆ ನಾವು ರೆಟ್ರೋಸ್ಪೆಕ್ಷನ್ ಅಂತ ಕರಿತೀವಿ. ಈ ಥರ ಅವಲೋಕನ ಮಾಡಿದಾಗ ಕೆಲವೊಂದು ಟೈಮ್ಗಳಲ್ಲಿ ಕೊಟ್ಟಾಗ ಒಂದು ಎರಡು ಮೂರು ವರ್ಷ ಆಗಲಿ, ಕೆಲವೊಬ್ರಿಗೆ ಬೇಗ ಆಗ್ಬೋದು, ಎರಡು ಮೂರು ತಿಂಗಳಲ್ಲಿ ಆಗ್ಬಿಡ್ಬೋದು, ಕೆಲವೊಬ್ರಿಗೆ ಎರಡು ಮೂರು ವರ್ಷ ಆಗ್ಬೋದು, ಹಾಗೇ ಆಗುತ್ತೆ ಇದು, ಇಲ್ಲ ಅಂತಲ್ಲ, ಹಾಗೆ ಆಗುತ್ತೆ ಅಂತ ಅದು ಗೊತ್ತು ಗೊತ್ತು ಆಗ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು. ಯಾಕಂದರೆ ಎಲ್ಲರೂ ಹೇಳಲ್ಲಲ್ಲ, ನಾನು ನಿನ್ನ ಮೇಲೆ ಮತ್ತೆ ನಂಗೆ ಇಂಟ್ರೆಸ್ಟ್ ಬಂದಿದ್ದೀನಿ ಎಲ್ಲರೂ ಹೇಳಲ್ಲ. ಕೆಲವೊಬ್ಬರು ಕ್ಲೋಸ್ ಮಾಡ್ತಾರೆ ಡೋರ್ನ, ಕೆಲವೊಬ್ಬರು ಶೀಲ್ಡ್, ಪ್ರೊಟೆಕ್ಟಿವ್ ಶೀಲ್ಡಾಗಿ ಯೂಸ್ ಮಾಡಿರ್ತಾರೆ. ಅದಕ್ಕೆ ಇನ್ ಎಸೆನ್ಸ್ ನಿನ್ನ ನಿಜವಾಗ್ಲೂ ಯಾರು ಹೇಟ್ ಮಾಡಿದ್ರು ಅಂತ ಯಾವತ್ತೂ ಗೊತ್ತಾಗಲ್ಲ, ನಿನ್ನ ನಿಜವಾಗ್ಲೂ ಯಾರು ಇಷ್ಟಪಟ್ಟರು ಅಂತ ಕೂಡ ಯಾವತ್ತೂ ಗೊತ್ತಾಗಲ್ಲ. ಇದೇ ಒಂದು beauty of the human mind ಅಂತ ಅರ್ಥ. ಸೊ ಮೋರ್ ಎಮೋಷ್ನಲಿ ಅವಲ್ ಅವೈಲೇಬಲ್ ಆಗ್ತಾರೆ ಅವಾಗ. ನಿಜವಾಗ್ಲೂ ಕೇಳಬೇಕು ನಾನು ಯಾಕೆ ಹಿಂಗೆ ಮಾಡಿದೆ ಅಂಥೇಳಿ. ಆವಾಗ ಸ್ವಲ್ಪ ಏನೋ ನೆನಪಾಗಿ ಮಾತಾಡ್ಸೋಣ ಅಂತ ಬರ್ಬೋದು. ಅದಕ್ಕೆ ನೀನು ಓ ನಾನು ಮಾಡಿದ ಇಮ್ಯಾಜಿನೇಷನ್ ವರ್ಕ್ ಆಗಿದೆ, ಅದಕ್ಕೆ ಇವು ಬಂದ್ಲು ಇವಳು ವಾಪಸ್ ಮೂರು ಮೂರು ವರ್ಷ ಆದಮೇಲೆ, ಹೀಗೆಲ್ಲ ಮಾಡೋದು ಬೇಕಿಲ್ಲ. ಆದರೆ ಇಷ್ಟು ಹೇಳಿದರೂ ಕೂಡ ಸೈಕಾಲಜಿಕಲ್ ವೇಯಲ್ಲಿ ಎಷ್ಟೇ ಥಿಂಕ್ ಮಾಡೋಣ ಮಾಡೋಣ ಅಂತಂದ್ರೂ ಕೂಡ ಒಂದು ಎಮೋಷ್ನಲ್ ಪಾರ್ಟ್ ಅಂತ ಇರುತ್ತಲ್ಲ ಮೈಂಡಲ್ಲಿ, ಆ ಎಮೋಷ್ನಲ್ ಪಾರ್ಟ್ ಏನು ಹೇಳುತ್ತೆ ಅಂತಂದರೆ, what if ಇದು ವರ್ಕ್ ಆಗಿದ್ದರೆ, what if ಇದು ನಿಜ ನಿಜವಾಗ್ಲೂ ಸಬ್ಕಾನ್ಷಿಯಸ್ಲಿ ಹೋಗಿದ್ದರೆ, what if ಇದು ಟೆಲಿಪಾತಿ ನಿಜ ಆಗಿದ್ದರೆ, what if Carl Jung ಹೇಳ್ತಕ್ಕಂಥ Unus Mundus one network theory ನಿಜ ಆಗಿದ್ದರೆ ಅಂತ.
ಈ ಥರ ಎಲ್ಲ ಬರ್ತಕ್ಕಂಥದ್ದು ಮತ್ತೆ ನಮ್ಮ emotional part of the brain, ಅಂದರೆ ಫೀಮೇಲ್ ಪಾರ್ಟ್ ಆಫ್ the ಬ್ರೈನಿಂದ male part of the brain ಅಂತಂದರೆ ಲೈಕ್ ಲಾಜಿಕಲ್ಗೆ ಮೇಲ್, ಎಮೋಷ್ನಲ್ಗೆ ಫೀಮೇಲ್ ಅಂತ ನಾನು ಹಿಂಗೆ ಕಂಪೇರ್ ಮಾಡಿರೋದು. ಯಾಕಂದರೆ ಕಾರ್ಲ್ ಯುಂಗ್ ಅವರು ಸೈಕಾಲಜಿ ಹೇಳುವಾಗ ಇದನ್ನೇ ಹೇಳ್ತಾರೆ, ಲಾಜಿಕಲ್ಲಿಗೆ ಮೇಲ್ ಮತ್ತು ಎಮೋಷ್ನಲ್ಗೆ ಫೀಮೇಲ್ ಅಂತ ಹೇಳಿ. ಸೊ ಈ ಥರ ಮನಸ್ಸಲ್ಲಿ ಅನಿಸುತ್ತೆ, what if ಅವ್ರು ಹಿಂಗಾಗಿರ್ಬೋದು ಅಂತ. ಎಷ್ಟು ವಿಯರ್ಡ್ ಘಟನೆಗಳು ಅಂತಂದರೆ, ಇಮ್ಯಾಜಿನ್ ಮಾಡಿರ್ತೀನಿ ಯಾವುದೋ ಒಂದು ಪ್ಲೇಸಲ್ಲಿ ಯಾರ್ದೋ ಜೊತೆ ಇಮ್ಯಾಜಿನ್ ಮಾಡಿರ್ತೀನಿ, ಅವ್ರಿಗೆ ಅದು ಕನಸಲ್ಲಿ ಬರುತ್ತೆ. ನಾನು ನಾನು ಅವ್ರಿಗೆ ಕನಸಲ್ಲಿ ಹೋಗ್ತಾ ಇರ್ಬೋದು, ಆ ಕನಸಲ್ಲಿ ನನ್ನ ಇಮ್ಯಾಜಿನೇಷನ್ ನಡೀತಾ ಇರ್ಬೋದು. ಇಂಥವಕ್ಕೆ ಇವತ್ತಿಗೂ ನನಗೂ ಆನ್ಸರ್ ಗೊತ್ತಿಲ್ಲ, ಬಟ್ ಇಂಥವು ನನ್ನ ಲೈಫಲ್ಲಿ ನಡೆದಿದೆ. ನಾನು ಅದಕ್ಕೆ ಯಾಕೆ ಇದನ್ನು ತುಂಬ ಡಿಸ್ಕರೇಜು ಮಾಡ್ತಿಲ್ಲ, ತುಂಬ ಎಂಕರೇಜು ಮಾಡ್ತಿಲ್ಲ. ನೀವು ನೋಡ್ಬೋದು, ಇವನೇನೋ ಒಂಥರ ಮಧ್ಯದಲ್ಲಿ ಬತ್ತಿಡ್ತಾ ಇದ್ದಾನೆ ಅಂತ ಹೇಳಿ, ತೀರಾ ಆ ಕಡೆಗೆ ಹೋಗ್ತಿಲ್ಲ ಈ ಕಡೆಗೆ ಹೋಗ್ತಿಲ್ಲ ಅಂತ. ನಾನು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ರೆ ಅದನ್ನು ನಂಬಂಥ ಜನ ಇರ್ತಾರೆ. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ ಅಂತಂದರೆ ಡಿಸ್ಕರೇಜ್ ಆಗ್ತಕ್ಕಂಥ ಜನ ಇರ್ತಾರೆ. ಯಾಕೆ ಅಂದರೆ ನಾನು ಈ ಚಾನಲಲ್ಲಿ ನನಗಾಗ್ತ ಆಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ನ ಹೇಳ್ಬೋದೇ ಹೊರತು ಒಬ್ರಿಗೆ ಹಿಂಗೆ ಮಾಡಬೇಡಿ ಒಬ್ರು ಸಿಗ್ತಾರೆ ಅಂತಂದರೆ ಮತ್ತು ನನಗೆ ಹೀರೋಯಿನ್ ಬೇಕು ಹೀರೋ ಬೇಕು ಅಂತಂದರೆ ಅವಾಗ ನಾನೇನು ಮಾಡೋಕ್ಕಾಗಲ್ಲ. ಆದ್ದರಿಂದ ನಾನು ಹೇಳ್ತಿರೋದು, ನಿಜವಾಗಲೂ ಒಬ್ಬರ ಒಬ್ಬರ ವ್ಯಕ್ತಿಯ ಮೇಲೆ ಒಂದು ಸ್ಪೆಸಿಫಿಕ್ ಪರ್ಸನ್ನ ಈ ಕನ್ಕ್ಲೂಷನ್ ಮತ್ತು ಔಟ್ಲುಕ್ಕಲ್ಲಿ ಏನು ಹೇಳ್ತೀನಿ ಅಂತಂದರೆ, ಸ್ಪೆಸಿಫಿಕ್ ಪರ್ಸನ್ನ ಮ್ಯಾನಿಫೆಸ್ಟ್ ಮಾಡೋದು ಒಂದು ಗುಡ್ ಥಿಂಗೇ. ಯಾಕಂದರೆ ನನಗೆ ಅಂಥ ಪಾರ್ಟ್ನರ್ ಬೇಕು, ಅಂಥ ಜನರ ಜೊತೆ ಇರಬೇಕು, ಬರೀ ಪಾರ್ಟ್ನರ್ ಅಂತಲ್ಲ, ಲೈಫ್ ಲೈಫ್ ಪಾರ್ಟ್ನರ್ ಅಂತಲ್ಲ, ಅಂಥ ಜನರ ಜೊತೆ ಇರಬೇಕು, ಅಂಥ ಒಂದು ಕೊಲೀಗ್ ಜೊತೆ ಇರಬೇಕು, ಇಂಥ ರಿಲೇಷನ್ ಇರಬೇಕು, ಪೀಪಲ್ ಜೊತೆ ಅನ್ ಅಂದ್ಕೊಳ್ಳೋದು ಅದು ಒಂದು ಸಾಮಾನ್ಯ. Because human is ಏನು ಸಾಮಾನ್ಯ ವ್ಯಕ್ತಿ ಅಂತ ಅಲ್ಲ, ನೆಟ್ವರ್ಕ್ ಸೋಷಲ್ ನೆಟ್ವರ್ಕ್ ಇರ್ ಇರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿ. ಆ ಥರ ಇರುವಾಗ ನಿಜವಾಗ್ಲೂ ನಿನ್ನ ಮೇಲೆ ನೀನು ಗಮನ ಕೊಡದೆ, ನಿನ್ನ ಒಂದು ಆ ಇನ್ಫೈನೈಟ್ ಶಕ್ತಿಯನ್ನು ನೀನು ಅನು ನೀನು ಅನುಭವಿಸ್ದೆ, ನಿನ್ನೊಳಗಿರೋ ಆ ಒಂದು ಅನಂತ ಶಕ್ತಿಯನ್ನು ನೀನು ಯಾವತ್ತಿಗೂ ನೋಡದೆ, ನಿನ್ನ ಆ ಒಂದು ಆಭೌತಿಕ ಅಲೌಕಿಕ ಶಕ್ತಿಯನ್ನು ನಿನ್ನ ಲೈಫನ್ನು ಚೇಂಜ್ ಮಾಡ್ಕೊಳ್ಳೋಕ್ಕೋಸ್ಕರ, ಇನ್ ಇಂಟರ್ನ್ ಎಷ್ಟೋ ಜನರ ಲೈಫನ್ನು ಉದ್ಧಾರ ಮಾಡೋಕ್ಕೋಸ್ಕರ ನೀನು ಯೂಸ್ ಮಾಡ್ಕೊಳ್ಳದೆ ಒಬ್ಬರ ಮೇಲೆ ಸ್ಪೆಂಡ್ ಮಾಡ್ತೀನಿ, ಅವ್ರ ಅವರನ್ನು ಪಡೆಯೋದೇ ನನ್ನ ಲೈಫ್ ಗೋಲು, ಈ ಥರ ಮಾಡ್ತಾ ಹೋದರೆ ಮಾಡಬೇಡ ಅಂತನಲ್ಲ. It is possible, it is possible. ಒಬ್ಬರು ಬೇಕೇ ಬೇಕು ಲೈಫಲ್ಲಿ ಅಂತ ನೀನು ಅಂದ್ಕೊಂಡ್ರೆ it is possible. ಆದರೆ ಯಾವತ್ತಿಗೂ ನಿನ್ನೊಳಗಿರೋ ನಾನು ಅದು ತುಂಬ ಸ್ಪೆಷಲ್. ಇವತ್ತು ಈ ಮೂಮೆಂಟಲ್ಲಿ ನೀವು ನೀವಾಗಿರೋದಕ್ಕೆ, ಅಂದರೆ ನಿಮ್ಮೊಳಗಿರೋ ಆ ನಾನು ನಾನು ಅಂತ ಅಂದ್ಕೊಳ್ತಿರೋದಕ್ಕೆ ಅದೇ ಒಂದು ದೊಡ್ಡ ಮಿರಾಕಲ್ ಅಂತ. You are the miracle. ನೀವು ನೀವಿವತ್ತು ಈ ಮೂಮೆಂಟಲ್ಲಿ ಮಿರಾಕಲ್ ಆಗಿದ್ದೀರಿ. ನೀವಿವತ್ತು ಇಲ್ಲಿ ಈ ಈ ಒಂದು ಪ್ಲೇಸನ್ನು, ಈ ಒಂದು ಸ್ಪೇಸನ್ನು ಫಿಲ್ ಮಾಡಿಲ್ಲ ಅಂತಂದರೆ ಇವತ್ತು ನಿಮ್ಮ ಬದಲು ಯಾರೂ ಇರ್ತಾ ಇರಲಿಲ್ಲ. ಒಂದು ಸಲ ಯೋಚನೆ ಮಾಡಿ. ಲೈಕ್ ನೀವು ಯಾರೋ ಇರ್ಬೋದು, ಅಂದರೆ ಈಗ ನಾನು ಸುಧೀಂದ್ರ ಅಂತ ಅಂದ್ಕೊಳ್ತೀನಿ, ನೀವು ನೀವು ನಿಮ್ಮನ್ನು ಯಾರು ಅಂದ್ಕೊಳ್ತೀರ ಅಂತ ಅಂತ ಅಂದ್ಕೊಳ್ತಿದ್ರಲ್ಲ, ಅವ್ರು ಇಲ್ಲ ಅಂತ ಇಮ್ಯಾಜಿನ್ ಮಾಡಿ. ಅಂದರೆ ನೀವು ಹುಟ್ಟೇ ಇಲ್ಲ ಅಂತ ಅಂದರೆ ಹೆಂಗಿರ್ತಾ ಇತ್ತು ಯೂನಿವರ್ಸ್? ಸೇಮ್ ಇರ್ತಾ ಇರಲಿಲ್ಲ. ಅಂದರೆ ಯೂನಿವರ್ಸ್ ಮೈನಸ್ ನಿಮ್ಮೊಳಗೆ ಏನೋ ಅದು ಅದು ಏನು ನಡೀತದೆ, ಬ್ಯೂಟಿಫುಲ್ ಫೀಲಿಂಗ್ ಇರ್ಬೋದು, ಒಂದು ಕಷ್ಟಗಳ ಒಂದು ಕಷ್ಟದಿಂದ ಹೊರಗೆ ಬರ್ತೀನಿ, ಲೈಟ್ ನೋಡ್ತೀನಿ ಅನ್ನೋ ಒಂದು ಎಥೀರಿಯಲ್ ಫೀಲಿಂಗ್ ಇರ್ಬೋದು. ಅದೆಲ್ಲ ಯಾವತ್ತೂ ಫೀಲ್ ಆಗಲ್ಲ. ಸೊ ಅದಕ್ಕೆ ಇವತ್ತು ಈ ಕ್ಷಣದಲ್ಲಿ, ನಾಳೆ ಅಲ್ಲ ನಿನ್ನೆ ಅಲ್ಲ, ಈ ಕ್ಷಣದಲ್ಲಿ ನಾನು ನಾನಾಗಿರೋದೇ ಒಂದು ಅತ್ಯಂತ ದೊಡ್ಡ ಮಿರಾಕಲ್. ಈ ಥರ ನೀವು ಪ್ರತಿ ಸಲ ಅಂದಾಗ ಮನಸ್ಸಲ್ಲಿ ಹೇಳ್ಕೊಳ್ಳದೆ ಆಗಿರ್ತಕ್ಕಂಥ ಒಂದು ಮೆಂಟಲ್ ಆಲ್ಕೆಮಿ ಆಗುತ್ತೆ. ಸಮುದ್ರದ ಆಳದಿಂದ ಮೇಲೆ ಬಂದಂಥ ಜೆಲ್ಲಿ ಫಿಶ್ಶು ಹೇಗೆ ಬಯೋಲುಮಿನೆಸೆನ್ಸಲ್ಲಿ ಗ್ಲೋ ಆಗುತ್ತೋ ಹಾಗೆ ಮನಸ್ಸಿನ ತುಂಬೆಲ್ಲ ಆ ಒಂದು ರೆಸೊನೆನ್ಸ್ ಆಗ್ತಾ ಬರುತ್ತೆ. ಸೊ ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಮತ್ತು ವಿಜ್ಞಾನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.